Hi friends, welcome back to Shriveda Education channel. ಇಂದು ನಾನು ಶೈಕ್ಷಣಿಕ ಮನೋವಿಜ್ಞಾನ ಅಂದರೆ ಎಜುಕೇಷನ್ ಸೈಕಾಲಜಿ ಕುರಿತ ಒಂದಿಷ್ಟು ಪ್ರಮುಖ ಅಂಶಗಳನ್ನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಇದು ಮುಂಬರುವ T T G P S T R H S ನಲ್ಲಿ ಇದರ ಮೇಲೆ ಹಲವಾರು ಬಾರಿ ಹಲವಾರು ಪ್ರಶ್ನೆಗಳನ್ನ ಕೇಳಿದಾರ. ಯಾವ ಪ್ರಶ್ನೆಗಳನ್ನ ಅತಿ ಹೆಚ್ಚಾಗಿ ಕೇಳಿದಲ್ಲ ಅವ್ರು ಅವುಗಳನ್ನ ಕೆಲವೊಂದಿಷ್ಟು ಆಯ್ಕೆ ಮಾಡ್ಕೊಂಡು ಅವನ್ನ ಏನು ಮಾಡ್ತೀನಿ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಹಾಗಾಗಿ ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ವಾಚ್ ಮಾಡ್ತಾ ಇದ್ರೆ ವಿಡಿಯೋನ ಸ್ಕಿಪ್ ಮಾಡ್ದೆ ಕೊನೆ ತನಕ ನೋಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಪ್ರಮುಖ ಸಿದ್ಧಾಂತಗಳ ಮತ್ತು ಪ್ರತಿಪಾದಕರ ಕುರಿತ ಡಿಸ್ಕಸ್ ಮಾಡ್ತಾ ಹೋಗೋಣ. ಅದರಲ್ಲಿ ಪ್ರಯತ್ನ ದೋಷ ಕಲಿಕಾ ಸಿದ್ಧಾಂತ, ಇದನ್ನ ಇದರ ಪ್ರತಿಪಾದಕರು ಯಾರಂತ ನೋಡೋದಾದ್ರ E L Thorndike. E L Thorndike ಅವ್ರನ್ನ ಏನಂತ ಕರೀತಾರಂದ್ರ ಆಧುನಿಕ ಶೈಕ್ಷಣದ ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಅಂತ ಕೂಡ ಇವ್ರನ್ನ ಕರೀತಾರ. ಇವ್ರು ಎದ್ರ ಮೇಲೆ ಪ್ರಯೋಗ ಮಾಡ್ತಾರಂದ್ರ ಬೆಕ್ಕು ಮತ್ತ ಮೀನಿನ ಮಾಂಸವನ್ನ ಅದ್ರ ಕುರಿತು ಏನ್ ಮಾಡ್ತಾರೆ, ಪ್ರಯೋಗ ಮಾಡ್ತಾರೆ. ಬೆಕ್ಕಿನ ಮೇಲೆ ಪ್ರಯೋಗ ಮಾಡ್ತಾರ. ಅಂದ್ರೆ ಒಂದ್ ಸಮಸ್ಯಾತ್ಮಕ ಪಟ್ಟಿ ಪೆಟ್ಟಿಗೆ ರೆಡಿ ಮಾಡ್ತಾರ, ಅದ್ರಾಗ ಬೆಕ್ಕನ್ನ ಇರಿಸ್ತಾರ. ಆಹಾ ಮೀನಿನ ತುಂಡನ್ನ ಏನ್ ಮಾಡ್ತಾರ, ಹೊರಗಿಡ್ತಾರ. ಅದ್ ಹೇಗಾದ್ರೂ ಮಾಡಿ ಏನ್ ಮಾಡ್ಬೇಕು, ಅದ ಆ ಹೊರಗಿನ ಆಹಾರವನ್ನ ಬೆಕ್ಕು ಪಡ್ಕೊಳಕ ಏನ್ ಮಾಡ್ತೈತಿ, ಹಲವಾರು ಬಾರಿ ಪ್ರಯತ್ನ ಪಡ್ತೈತಿ. ಈಗ ಪ್ರಯತ್ನ ಪಡ್ಕೊಂತ ಪಡ್ಕೊಂತ ಏನ್ ಮಾಡ್ತೈತಿ ಅಂದ್ರ ಅದು ಸ ತಪ್ಪು ಮಾಡ್ತೈತಿ. ಅಂದ್ರ ಒಂದ್ಸಲ ನೆಗೆದ್ ಬೀಳ್ತೈತಿ, ಹಂಗ ಹಾರ್ತೈತಿ, ಜಿಗಿತೈತಿ, ಏನೇನೋ ಮಾಡಿ ಲಾಸ್ಟ್ ಏನ್ ಮಾಡ್ತೈತಿ, ಆ ಹೊರಗಿದ್ದಂತ ಆಹಾರವನ್ನ ಏನ್ ಮಾಡ್ತೈತಿ, ಬೈ ಚಾನ್ಸ್ ಅದು ಏನ್ ಮುಟ್ಟಿ ಏನ್ ಮಾಡ್ತ ಬೈ ಚಾನ್ಸ್ ಅದ ಆಹಾರದ ಒಂದ್ ಇದನ್ನ ಪ್ಲೇಟನ್ನ ಮುಟ್ಟಿ ಹಿಂಗ ಇದನ್ ಮಾಡೋದ್ ಮೂಲಕ ಏನ್ ಮಾಡ್ತೈತಿ, ತನ್ನ ಆಹಾರವನ್ನ ಪಡ್ಕೊಂಡ ತನ್ನ ಹಸಿವನ್ನ ನೀಗಿಸ್ತೈತಿ ಅಂತ ಹೇಳ್ಬೋದು. ಹಾಗಾದ್ರ ಪ್ರಯತ್ನ ದೋಷ ಕಲಿಕಾ ಸಿದ್ಧಾಂತದ ಪ್ರತಿಪಾದಕರು ಇ ಎಲ್ ಥಾರ್ಡೈಕ್ ಅವರ. ಇವ್ರ ಪ್ರಯೋಗಕ್ಕೆ ಬಳಸಿದಂತ ಪ್ರಾಣಿ ಯಾವ್ದಂತ ಹೇಳಿದ್ರ ಅದು ಬೆಕ್ಕು ಅಂತ ಹೇಳ್ಬೋದು. ನೆಕ್ಸ್ಟ್ ಎರಡನೇದು ಕ್ರಿಯಾಜನ್ಯ ಅನುಬಂಧನ ಸಿದ್ಧಾಂತ. ಇವನ್ನ ಪ್ರತಿಪಾದನೆ ಮಾಡಿದವ್ರು ಯಾರಂತ ನೋಡಿದ್ರ ಬಿ ಎಫ್ ಸ್ಕಿನ್ನರ್ ಅವ್ರು ಮಾಡ್ತಾರ. ಹಾಗಾದ್ರೆ ಇವ್ರ ಎದ್ರ ಮೇಲೆ ಪ್ರಯೋಗ ಮಾಡ್ತಾರಂತ ನೋಡೋದಾದ್ರ ಪಾರಿವಾಳ ಅಥವಾ ಇಲಿದ ಮೇಲೆ ಪ್ರಯೋಗ ಮಾಡ್ತಾರೆ. ಇವರು ಕೂಡ ಏನ್ ಮಾಡ್ತಾರೆ, ಒಂದು ಸಮಸ್ಯಾತ್ಮಕ ಪೆಟ್ಟಿಗೆ ರೆಡಿ ಮಾಡ್ತಾರೆ. ಅದ್ರಾಗ ಎರಡು ಬಿಲ್ಲೆಗಳು, ಒಂದು ಕೆಂಪು ಬಿಲ್ಲೆ ಮತ್ತೊಂದು ಹಸಿರು ಬಿಲ್ಲೆ ಅಂತ ಅಂದ್ರ ಇಡ್ತಾರ. ಆಮೇಲೆ ಹೊರಗಡೆ ಏನ್ ಮಾಡ್ತಾರೆ, ಆಹಾರ ಇಡ್ತಾರ. ಹಾಗಾದ್ರ ಅವಾಗ ಅದ ಹೊರಗಿಂದಂತ ಆಹಾರವನ್ನ ಆ ಸಮಸ್ಯಾತ್ಮಕ ಪಟ್ಟಿಯಲ್ಲಿ ಪಾರಿವಾಳ ಏನ್ ಮಾಡ್ಬೇಕು, ಹೇಗಾದ್ರೂ ಮಾಡಿ ಆಹಾರನ ಪಡ್ಕೋಬೇಕು. ಹಾಗಾಗಿ ಅವ್ರು ಹಂಗ ಅದ ಪಾರಿವಾಳ ಏನ್ ಮಾಡ್ತಾ ಆ ಪೆಟ್ಟಿಗೆ ಜಿಗಿತಾ ಜಿಗಿತಾ ಇದ್ ಮಾಡ್ತಾ ಆಕಸ್ಮಿಕವಾಗಿ ಏನ್ ಮಾಡ್ತೈತಿ ಅಂದ್ರ ಅಲ್ಲಿ ಹಸಿರು ಬಿಲ್ಲೆ ಮುಟ್ತಾ ಮುಟ್ ಮುಟ್ಟಿತಂದ್ರ ಅಲ್ಲಿ ಆಹಾರ ಏನ್ತೈತಿ ಸಿಗೋದ. ನೆಕ್ಸ್ಟ್ ಕೆಂಪು ಬಿಲ್ಲೆ ಮುಟ್ಟಿತಂದ್ರ ಅದೇನ ಅಲ್ಲಿ ಶಾಖ ಶಾಖ ಅದಂದ್ರ ಪೆಟ್ಟಿಗೆ ಶಾಖ ಉತ್ಪಾದನೆ ಆಗೋದು. ಹೀಗ ಹೀಗ್ ಮಾಡ್ತಾ ಮಾಡ್ತಾ ಏನ್ ಮಾಡ್ತೈತಿ ಅಂದ್ರ ಆಕಸ್ಮಿಕವಾಗಿ ಅಂದ್ರ ಹಸಿರು ಬೆಲೆನ ಹಸಿರು ಬೆಲೆನ ಒತ್ತಿದಾಗ ಏನಾಕತಿ, ಆ ಆಹಾರ ಬಂದ್ ಏನ್ ಮಾಡ್ತೈತಿ, ಆ ಪೆಟ್ಟಿಗೆ ಒಳಗ್ ಬೀಳೋದ್ರಿಂದ ಅದು ತನ್ನ ಆಹಾರದ ಹಸಿವನ್ನ ನೀಗಿಸ್ಕೊಳ್ತೈತಿ. ಈ ಕ್ರಿಯಾಜನ್ಯ ಅನುಬಂಧನ ಸಿದ್ಧಾಂತದ ಪ್ರತಿಪಾದಕರು ಯಾರಂತ ನೋಡೋದಾದ್ರೆ ಬಿ ಎಫ್ ಸ್ಕಿನ್ನರ್ ಅವರು. ಅವ್ರು ಪ್ರಯೋಗ ಮಾಡಿದಂತ ಪಕ್ಷಿ ಆದಂತ ಪಾರಿವಾಳ ಅಂತ ಹೇಳ್ಬೋದು. ನೆಕ್ಸ್ಟ್ ಮೂರನೇದು ಶಾಸ್ತ್ರೀಯ ಅನುಬಂಧಿತ ಕಲಿಕಾ ಸಿದ್ಧಾಂತ. ಇದರ ಪ್ರತಿಪಾದಕರು ಯಾರಂತ ನೋಡೋದಾದ್ರ ಇವಾನ್ ಪೆಟ್ರೋವಿಚ್ ಪಾವ್ಲೋ, ಅಂದ್ರೆ ಪಾವ್ಲೋ ಅವರ ಶಾಸ್ತ್ರೀಯ ಅನುಬಂಧಿತ ಕಲಿಕಾ ಸಿದ್ಧಾಂತವನ್ನ ಪ್ರತಿಪಾದನೆ ಮಾಡಿದಾರೆ ಅಂತ ಹೇಳ್ಬೋದು. ಹಾಗಾದ್ರೆ ಇವ್ರ ಎದ್ರ ಮೇಲೆ ಪ್ರಯೋಗ ಮಾಡ್ತಾರ ಅಂತ ನೋಡೋದಾದ್ರ ನಾಯಿ ಮೇಲೆ ಪ್ರಯೋಗ ಮಾಡ್ತಾರ. ಅಂದ್ರ ಫಸ್ಟ್ ಕೃತಕವಾಗಿ ಏನ್ ಮಾಡ್ತಾರ, ನಾಯಿಗೆ ಫಸ್ಟ್ ಗಂಟೆ ಬಾರಿಸ್ತಾರ. ಗಂಟೆ ಬಾರಿಸಾಗ ಏನಾಗ ಫಸ್ಟ್ ಸಾರಿ ಆಹಾರವನ್ನ ತೋರಿಸ್ತಾರ. ಅವಾಗ ಆಟೋಮೆಟಿಕ್ ನಾಯಿ ಏನ್ ಮಾಡ್ತೈತಿ, ಜೊಲ್ಲವನ್ನ ಸೋಸ್ತೈತಿ. ಆಮೇಲೆ ಏನ್ ಮಾಡ್ತಾರ, ಗಂಟೆ ಬಾರಿಸ್ತಾರ. ಗಂಟೆ ಬಾರಿಸ್ಮೇಲೆ ಆಹಾರ ಅದ ಜೊಲ್ಲ ಸೋರ್ಸೋದ್ ಏನ್ ಮಾಡ್ತೈತಿ, ಕಡಿಮೆ ಮಾಡ್ತೈತಿ. ಆಮೇಲೆ ನೆಕ್ಸ್ಟ್ ಏನ್ ಮಾಡ್ ಮತ್ತೇನ್ ಮಾಡ್ತಾರ ಅಂದ್ರ ಅಟ್ ಅ ಟೈಮ್ ಗಂಟೆನೂ ಬಾರಿಸ್ತಾರ, ಜೊತೆಗೆ ಆಹಾರವನ್ನು ತೋರಿಸ್ತಾರ. ಆಟೋಮೆಟಿಕ್ ಅದ್ರ ನಾಯಿ ಜೊಲ್ಲ ಮತ್ತೇನಾಗ್ತೈತಿ, ಮತ್ತೆ ಸುರಿಯಕ್ ಸ್ಟಾರ್ಟ್ ಆಕೈತಿ. ಆಹಾರ ನೋಡಿದ ತಕ್ಷಣ ನಾಯಿ ಜೊಲ್ಲ ಸುರಿಯಕ್ ಸ್ಟಾರ್ಟ್ ಆಕತಿ. ಆಮೇಲೆ ಏನ್ ಮಾಡ್ತಾರಂದ್ರ ಅವ್ರು ಆಹಾರ ನೀಡದೇನೆ ಕೇವಲ ಗಂಟೆಯನ್ನು ಮಾತ್ರ ಬಾರಿಸ್ತಾರ. ಅವಾಗ ಕೂಡ ಸ್ವಲ್ಪ ಪ್ರಮಾಣದ ಜೊಲ್ಲು ಏನ್ ಮಾಡ್ತೈತಿ, ಸುರಿಸ್ತೈತಿ. ಅಂದ್ರ ಅದಕ್ಕೆ ಅವಾಗ ನಾಯಿಗೆ ಏನಾಗ್ತದೆ ಅಂದ್ರ ಈ ಆಹಾರ ಜೊತೆಗೆ ಆಹಾರ ನೀಡ್ಬೇಕಂದ್ರೆ ಗಂಟೆ ಬಾರ್ಸತ್ತಂದ್ರ ನಾಯಿಗೆ ಮನದಟ್ಟಾಗಿ ಏನ್ ಮಾಡ್ತೈತಿ ಅಂದ್ರ ಆ ಗಂಟೆ ಬಾರ್ಸಿದಕ್ಕೆ ಏನ್ ಮಾಡ್ತೈತಿ, ಕೊನೆಯದಾಗಿ ಗಂಟೆ ಬಾರಿಸಿದ ಕೂಡ ಏನ್ ಮಾಡ್ತೈತಿ, ತನ್ನ ಸ್ವಲ್ಪ ಪ್ರಮಾಣ ಜೊಲ್ಲನ್ನು ಕೂಡ ಸೋರ್ಸೈತಿ. ಅಂದ್ರೆ ಇದೇ ತರ ಏನ್ ಮಾಡ್ತದೆ, ಮುಂದುವರಿತಾ ಬರ್ತಾ ಅದೇನ್ ಮಾಡ್ತೈತಿ ಅಂದ್ರೆ ಆ ಜನ ಶಾಸ್ತ್ರೀಯ ಅನುಬಂಧಿತ ಕಲಿಕಾ ಸಿದ್ಧಾಂತ ಅಂದ್ರ ಅದ ಅತಿ ಇದೇ ತರ ಪುನಃ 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 ಪ್ರಯತ್ನ ಮಾಡಿಬಿಟ್ಟು ಏನ್ ಮಾಡ್ತೈತಿ ಅಂದ್ರ ಕೊನೆಯದಾಗಿ ತನ್ನ ಆಹಾರವನ್ನ ತಗೋತೈತೆ ಅಂತ ಹೇಳ್ಬೋದು. ಇಲ್ಲಿ ಪ್ರಯೋಗಕ್ಕೆ ಬಳಸಿದಂತ ಪ್ರಾಣಿ ನಾಯಿ ಅಂತ ಹೇಳ್ಬೋದು. ನೆಕ್ಸ್ಟ್ ಮೂರನೇದು ಸಾರಿ ನಾಲ್ಕನೇದು ಸಾಮಾಜಿಕ ಕಲಿಕಾ ಅಥವಾ ವೀಕ್ಷಣಾ ಆರ್ ಅನುಕರಣಾ ಸಿದ್ಧಾಂತ. ಇದನ್ನ ಯಾರು ಮಾಡಿದಂತ ನೋಡೋದಾದ್ರ ಕೆನಡಾ ದೇಶದ ಅಲ್ಬರ್ಟ್ ಬಂಡೂರ ಅವರು ಅಂತ ಹೇಳ್ಬೋದು. ಹಾಗಾದ್ರೆ ಇವರೆಲ್ಲ ಇವ್ ಮೂರು ಜನ ಏನ್ ಮಾಡ್ತಾರೆ ಅಂದ್ರೆ ಪ್ರಾಣಿ ಪಕ್ಷಿಗಳ ಮೇಲೆ ಪ್ರಯೋಗ ಮಾಡ್ತಾರ. ಆದ್ರೆ ಅಲ್ಬರ್ಟ್ ಬಂಡೂರ ಅವ್ರು ಏನ್ ಮಾಡ್ತಾರ, ಪ್ರಾಣಿಗಳಿಗೂ ಮತ್ತ ಮನುಷ್ಯರಿಗೂ ವ್ಯತ್ಯಾಸ ಇದೆ, ಪ್ರಾಣಿಗಳ ವರ್ತನೆಗೂ ಮತ್ತು ಮನುಷ್ಯರ ವರ್ತನೆಗೂ ವ್ಯತ್ಯಾಸ ಇದೆ ಅಂತ ತಿಳ್ಕೊಂಡು ಇವ್ರು ಏನ್ ಮಾಡ್ತಾರ ಅಂದ್ರ ಆ ಪ್ರಾಣಿಗಳು ಮಾಡುವಂತ ವರ್ತನೆಯನ್ನ ಮಾನವರು ಮಾಡಂಗಿಲ್ಲ. ಹಾಗಾಗಿ ಏನು ಹಾಗಾಗಿ ಇವ್ರು ಏನ್ ಮಾಡ್ತಾರ, ಮಾನವರ ಮೇಲೆ ಪ್ರಯೋಗ ವರ್ತನೆಯನ್ನ ಕೈಗೊಳ್ತಾರಲ್ಲ, ಮಾನವನ ಮೇಲೆ ಪ್ರಯೋಗ ಮಾಡ್ತಾರ. ಅಂದ್ರ ಯಾವುದೇ ಒಬ್ಬ ವ್ಯಕ್ತಿ ತನ್ನ ಕೈ ಅಂದ್ರ ತನ್ನ ಸಮಾಜದಲ್ಲಿ ತನ್ನ ಮನಸ್ಸಿಗೆ ಇಷ್ಟವಾದಂತ ಒಬ್ಬ ವ್ಯಕ್ತಿಯನ್ನ ಮಾದರವಾಗಿ ಮಾದರಿಯಾಗಿ ಇಟ್ಕೊಂಡು ಏನ್ ಮಾಡ್ತಾನ, ಅವರ ಕೌಶಲ್ಯಗಳನ್ನ ಏನ್ ಮಾಡ್ತಾನ, ಅನುಕರಣೆ ಮಾಡ್ತಾನ. ಅನುಕರಣೆ ಮಾಡ್ತಾ ಮಾಡ್ತಾ ತಾನ ಏನ್ ಮಾಡ್ತಾನ, ತನ್ನ ತನ್ನ ಶಕ್ತಿಯನ್ನ ಅಥವಾ ತನ್ನ ಪ್ರದರ್ಶನ ಅಥವಾ ತನ್ನ ಜೀವನ ವ್ಯಕ್ತಿತ್ವವನ್ನ ನಿರ್ಮಾಣ ಮಾಡ್ಕೋತಾನಂತ ಇದು ಯಾರು ಹೇಳ್ತಾರಂದ್ರ ಸಾಮಾಜಿಕ ಕಲಿಕಾ ವೀಕ್ಷಣಾ ಅಥವಾ ಅನುಕರಣ ಸಿದ್ಧಾಂತದ ಇದಂತ ಹೇಳ್ಬೋದು. ಇದನ್ನ ಪ್ರತಿಪಾದನೆ ಮಾಡಿದವರು ಯಾರಂದ್ರ ಅಲ್ಬರ್ಟ್ ಬಂಡೂರ ಅಂತ ಹೇಳ್ಬೋದು. ನೆಕ್ಸ್ಟ್ ಐದನೇದು ಒಳನೋಟ ಕಲಿಕಾ ಸಿದ್ಧಾಂತ. ಇದನ್ನ ಹೇಳಿದವರು ಯಾರಂತ ನೋಡೋದಾದ್ರ ಇದರ ಪ್ರತಿಪಾದಕರು ಯಾರಂದ್ರ ಕೊಹ್ಲರ್ ಅಂತ ಹೇಳ್ಬೋದು. ಇವರು ಪ್ರಯೋಗಕ್ಕೆ ಬಳಸಿದಂತ ಪ್ರಾಣಿ ಯಾವ್ದಂದ್ರ ಚಿಂಪಾಂಜಿ. ಸುಲ್ತಾನ್ ಅನ್ನೋದೊಂದ ಚಿಂಪಾಂಜಿನ ಏನ್ ಮಾಡ್ತಾರೆ ಇವ್ರ ಬಳಕೆ ಮಾಡ್ತಾರ ನೋಡ್ರಿ ಪ್ರಯೋಗದಾಗ. ಇವ್ರು ಏನ್ ಮಾಡ್ತಾರ ಅಂದ್ರ ಒಂದು ಸಮಸ್ಯಾತ್ಮಕ ಅಂದ್ರ ಕೋಣೆಯನ್ನ ರೆಡಿ ಮಾಡಿ ಅಲ್ಲಿ ಅದ್ರದಾಗ ಏನ್ ಮಾಡ್ತಾರ, ಚಿಂಪಾಂಜಿ ಇಡ್ತಾರ. ಚಿಂಪಾಂಜಿನ ಇಟ್ಟು ಅದಕ್ಕ ಚಿಂಪಾಂಜಿಗೆ ನಿಲ್ಲಕದಂಗ ಏನ್ ಮಾಡ್ತಾರ, ಎತ್ತರದಲ್ಲಿ ಬಾಳೆಗೊನೆಯನ್ನ ಕಟ್ತಾರ. ಹಾಗಾಗಿ ಆ ಚಿಂಪಾಂಜಿಗೆ ಆ ಬಾಳೆಹಣ್ಣು ನೋಡಿದ ತಕ್ಷಣ ಏನಾಕತಿ, ಹೇಗಾದ್ರೂ ಮಾಡಿ ತಿನ್ಬೇಕು ತಿನ್ಬೇಕಂತ ಅನಿಸಿದಾಗ ಅದೇನ್ ಮಾಡ್ತೈತಿ ಅಂದ್ರ ಅಲ್ಲಿ ರೂಮ್ದಲ್ಲಿ ಬಿದ್ದಂತ ಅಂದ್ರ ಕೋಣೆಯಲ್ಲಿ ಬಿದ್ದಂತ ಅಡ್ಡದಿಡ್ಡಿಯಾಗಿ ಬಿದ್ದಂತ ರೊಟ್ಟಿನ ಬಾಕ್ಸ್ ಏನ್ ಮಾಡ್ತಾವ, ಒಂದ್ರ ಮೇಲೆ ಒಂದ್ ಏನ್ ಮಾಡ್ತಾವ, ಜೋಡಣೆ ಮಾಡಿರ್ತಾವ. ಜೋಡಣೆ ಮಾಡಿಟ್ಟಾಗೂ ಕೂಡ ಅದಕ್ಕ ಆ ಬಾಳೆಹಣ್ಣು ನಿಲ್ಕಂಗಿಲ್ಲ. ಆ ಸಂದರ್ಭದಾಗ ಏನ್ ಮಾಡ್ತೈತಿ ಅಂದ್ರ ಅದ ಅಲ್ಲೇ ಮೂಲೆಯಲ್ಲಿ ಇದ್ದಂತ ಒಂದು ಕೋಲನ್ನು ಬಳಸಿ ಏನ್ ಮಾಡ್ತೈತಿ, ಆ ಗೊಣೆಯನ್ನ ಬಾಳೆಗೊನೆಯನ್ನ ಹೊಡೆದಾಗ ಏನಾಕೈತಿ, ತನ್ನ ಆ ಬಾಳೆಹಣ್ಣು ಕೆಳಗ್ ಬೀಳ್ತಲ್ಲ, ಅವಾಗ ಆಹಾರ ಸಿಗ್ತದೆ. ಅಂದ್ರೆ ಸ್ವಲ್ಪ ಯೋಚನೆ ಮಾಡ್ಬಿಟ್ಟು ಏನ್ ಮಾಡ್ತೈತಿ ಅಂದ್ರ ಅದ ಬರೇ ಪಟ್ಟಿಗೆಗಳನ್ನ ಜೋಡಿಸಿಡೋದ್ರಿಂದ ಆಹಾರ ಸಿಗದಿದ್ದಾಗ ಸ್ವಲ್ಪ ಕುಂತು ವಿಚಾರ ಮಾಡ್ಬಿಟ್ಟು ಮತ್ತ ಆ ಕೋಲನ್ನ ಹೊಡ್ ತಗೊಂಡ್ ಹೊಡಿತೈತ್ಲ. ಹಾಗಾಗಿ ಅಲ್ಲಿ ಏನ್ ಮಾಡ್ತೈತಿ ಅಂದ್ರ ಆಂತರಿಕವಾಗಿ ಏನ್ ಮಾಡ್ತೈತಿ ಅಂದ್ರೆ ಚಿಂತನೆ ನಡೆಸ್ತೈತಿ. ಇದನ್ನ ನಾವೇಂತೀವಿ, ಒಳನೋಟ ಕಲಿಕಾ ಸಿದ್ಧಾಂತ ಅಂತ ಹೇಳ್ತೀವಿ. ನೆಕ್ಸ್ಟ್ ಆರನೇದು ಅಗತ್ಯತೆಯ ಶ್ರೇಣಿ ಸಿದ್ಧಾಂತ. ಇದನ್ನ ಹೇಳಿದವರು ಯಾರಂತ ನೋಡೋದಾದ್ರೆ ಇದ್ರ ಪ್ರತಿಪಾದಕರು ಅಬ್ರಹಾಂ ಮಾಸ್ಲೋ ಅಂತ ಹೇಳ್ಬೋದು.
ಹೌದಾ? ಹಾಗಾದ್ರ ಅಂದ್ರೆ ಮಾನವನಿಗೆ ಅಗತ್ಯತೆಯಾಗಿ ಆದ ಶಾರೀರಿಕ ರಕ್ಷಣೆ ಮತ್ತು ಶಾರೀರಿಕ ಅಗತ್ಯತೆ, ರಕ್ಷಣೆಯ ಅಗತ್ಯತೆ, ಪ್ರೀತಿ ಪ್ರೇಮ ಸಂಬಂಧ ಇದ್ರದ್ದು ಅಗತ್ಯತೆ ಅಂದ್ರೆ ಹೀಗೆಲ್ಲ ಒಂದೊಂದಾಗಿ ಏನ್ ಮಾಡ್ತಾರ ಅಗತ್ಯತೆ ಶ್ರೇಣೀಕೃತ ಸಿದ್ಧಾಂತವನ್ನಂದ್ರ ತ್ರಿಭುಜ ಆಕಾರದಾಗ ಏನ್ ಮಾಡ್ತಾರ ರಚನೆ ಮಾಡಿರ್ತಾರ ನೋಡಿ. ಇದನ್ನ ಅಬ್ರಹಾಂ ಮಾಸ್ಲೋ ಅವರು ಪ್ರತಿಪಾದನೆ ಮಾಡಿದಾರೆ. ನೆಕ್ಸ್ಟ್ ಅನ್ವೇಷಣಾ ಕಲಿಕೆ ಅಂದ್ರೆ ಅನ್ವೇಷಣಾ ಕಲಿಕೆಯನ್ನು ಯಾರು ಇದನ್ನ ಮಾಡಿದಾರ ಅಂತ ಪ್ರತಿಪಾದನೆ ಮಾಡಿದಾರ ಅಂತ ನೋಡಿದ್ರ ಬ್ರೂನರ್ ಅವ್ರು ಮಾಡಿದಾರ. ಈ ಅನ್ವೇಷಣಾ ಕಲಿಕೆ ಏನಂತ ಏನಂತ ನೋಡಿದ್ರ ಅಂದ್ರೆ ಯಾವುದೇ ವಿದ್ಯಾರ್ಥಿ ಏನ್ ಮಾಡ್ದಂದ್ರ ಶಿಕ್ಷಕರ ಅಲ್ಪ ಸ್ವಲ್ಪ ಸಹಾಯ ತಗೊಂಡ್ ಏನ್ ಮಾಡ್ದಂದ್ರ ತನ್ನ ಬೋಧನೆಯ ಗುರಿಗಳನ್ನ ಏನು ವಿದ್ಯಾರ್ಥಿ ಸ್ವತಃ ತನ್ನಷ್ಟಕ್ಕೆ ತಾನ ಅನ್ವೇಷಣೆ ಮಾಡ್ಕೊಂತ ಗುರಿಯನ್ನ ಸಾಧಿಸೋದು, ಇದನ್ನ ಅನ್ವೇಷಣಾ ಕಲಿಕೆ ಅಂತ ಹೇಳ್ತೀವಿ. ನೆಕ್ಸ್ಟ್ ಎಂಟನೇದು ಅರ್ಥಪೂರ್ಣ ಸ್ವೀಕೃತ ಕಲಿಕೆ. ಅರ್ಥಪೂರ್ಣ ಸ್ವೀಕೃತ ಕಲಿಕೆ ಇದರ ಪ್ರತಿಪಾದಕರು ಯಾರಂತ ನೋಡಿದ್ರ ಡೇವಿಡ್ ಅಸುಬೆಲ್ ಅಂತ ಹೇಳ್ಬೋದು. ಇವ್ರ ಪ್ರಕಾರ ಏನಂದ್ರ ಮಗುವಿಗೆ ಕಲಿಸುವ ಯಾವುದೇ ಒಂದು ವಿಷಯವನ್ನ ಅರ್ಥಪೂರ್ಣವಾಗಿ ಕಲಿಸಿ ಕಲಿಸ್ಬೇಕಂತ ಹೇಳ್ತಾನ. ಈ ಕಲಿಸಿದಾಗ ಮಾತ್ರ ಏನಾಗ್ತೈತೆ ಅಂದ್ರ ಆ ಮಗು ಈಗಾಗಲೇ ತಿಳಿದಿರುವ ವಿಷಯವನ್ನ ಈ ಹೊಸ ವಿಷಯಕ್ಕೆ ಏನ್ ಮಾಡ್ತೈತಿ ಸಹಸಂಬಂಧೀಕರಿಸಿ ತನ್ನ ದಿನನಿತ್ಯ ಜೀವನದಾಗ ಏನ್ ಮಾಡ್ತೈತಿ ಬಳಕೆ ಮಾಡ್ತೈತಿ ಅಂದ್ರ ಅರ್ಥಪೂರ್ಣವಾಗಿ ಕಲಿಕೆಯನ್ನ ಗ್ರಹಿಸ್ತೈತಿ ಅಂತ ಯಾರು ಹೇಳ್ತಾರೆ ಅಂದ್ರೆ ಡೇವಿಡ್ ಅಸುವೆಲ್ ಅವ್ರು ಹೇಳ್ತಾರೆ. ಇದನ್ನ ಅರ್ಥಪೂರ್ಣ ಸ್ವೀಕೃತ ಕಲಿಕೆ ಸಿದ್ಧಾಂತ ಅಂತ ಹೇಳ್ಬೋದು ನಾವು. ನೆಕ್ಸ್ಟ್ ಪ್ರಭುತ್ವ ಮಾ ಪ್ರಭುತ್ವ ಕಲಿಕಾ ಸಿದ್ಧಾಂತ ಇದನ್ನ ಪ್ರತಿಪಾದನೆ ಮಾಡಿದವರು ಯಾರಂತ ನೋಡಿದ್ರ ಬೆಂಜಮಿನ್ ಎಸ್ ಬ್ಲೂಮ್ ಅಂತ ಹೇಳ್ಬೋದು. ಇವರ ಪ್ರಕಾರ ನೋಡ್ರಿ, ಒಬ್ಬ ಶಿಕ್ಷಕ ಒಂದು ಶಾಲೆ ಐತೆ ಅಂತ ಇಟ್ಕೊಳ್ಳಿ, ಆ ಶಾಲೆದಾಗ ಒಬ್ಬ ಶಿಕ್ಷಕರು ಏನ್ ಮಾಡೋದು ಒಂದು ಪಾಠನೆ ಮಾಡ್ತಾರೆ, ಪಾಠ ಬೋಧನೆ ಮಾಡ್ತಾರೆ. ಮಾಡಿದ ನಂತರ ಏನ್ ಮಾಡ್ತಾರೆ ಆ ವಿಷಯದಲ್ಲಿ ಎಷ್ಟ್ ಮಕ್ಳು ಅವ್ರು ಕಲಿಸಿದಂತ ವಿಷಯನ ಎಷ್ಟ್ ಮಕ್ಳು ಗ್ರಹಿಸಿ ಗ್ರಹಿಸಿದಾರ ಅಥವಾ ಎಷ್ಟ್ ಮಕ್ಳು ತಿಳ್ಕೊಂಡಾರ ಅನ್ನಕ ಅವ್ರ ಏನ್ ಮಾಡ್ಬೇಕಂದ್ರ ಒಂದ್ ಏನೋ ಒಂದ್ ಎಕ್ಸಾಮ್ ನಡ್ಸಂತ ಒಂದು ಘಟಕ ಪರೀಕ್ಷೆ ಏನೋ ಏನೋ ಮಾಡ್ತಾರ. ಅದ್ರಾಗ ಸ್ವಲ್ಪ ಮಂದಿ ಏನ್ ಮಾಡ್ತಾರ ಪಾಸ್ ಆಗ್ತಾರ, ಸ್ವಲ್ಪ ಜನ ಪಾಸ್ ಆಗಂಗಿಲ್ಲ. ಅಂದ್ರ ಆ ಪಾಸ್ ಆಗಂಗಿಲ್ಲ ಅಂತವ್ರಿಗೆ ಏನ್ ಮಾಡ್ತಾರ ಅಂದ್ರೆ ಕಲಿಕೆಯಲ್ಲಿ ಹಿಂದುಳಿದವರಿಗೆ ಏನ್ ಮಾಡ್ಬೇಕಂದ್ರ ಪರಿಹಾರ ಬೋಧನೆ ನೀಡಿ ಮತ್ತ್ ಅವ್ರನ್ನೂ ಕೂಡ ಉನ್ನತ ವರ್ಗದ ಉನ್ನತ ಮಕ್ ಮಟ್ಟದ ಮಕ್ಳು ಇರ್ತಾರಲ್ಲ ಅವ್ರ ಜೊತೆ ಅವ್ರನ್ನೂ ಕೂಡ ಏನ್ ಮಾಡೋದು ಅವ್ರ ಸಮವಾಗಿ ಅವ್ರಿಗೂ ಕೂಡ ಕಲಿಕೆಗೆ ಪ್ರೇರೇಪಣೆ ಮಾಡೋದು. ಇದನ್ನ ನಾವು ಅಂತೀವಿ ಪ್ರಭುತ್ವ ಕಲಿಕಾ ಸಿದ್ಧಾಂತ ಅಂತ ಹೇಳ್ತೀವಿ. ಇದನ್ನ ಪ್ರತಿಪಾದನೆ ಮಾಡಿದವರು ಬೆಂಜಮಿನ್ ಎಸ್ ಬ್ಲೂಮ್ ಅವರು ಅಂತ ಹೇಳ್ಬೋದು. ನೆಕ್ಸ್ಟ್ ಪದ ಸೋಪಾನ ಕಲಿಕಾ ಸಿದ್ಧಾಂತ ಇದನ್ನ ರಚನೆ ಅಂದ್ರೆ ಇದನ್ನ ಪ್ರತಿಪಾದನೆ ಮಾಡಿದವರು ಯಾರಂತ ನೋಡಿದ್ರ ರಾಬರ್ಟ್ ಗ್ಯಾನೆ ಅಂತ ಹೇಳ್ಬೋದು. ನೆಕ್ಸ್ಟ್ ಮನೋವಿಶ್ಲೇಷಣಾ ಸಿದ್ಧಾಂತ. ಮನೋವಿಶ್ಲೇಷಣಾ ಸಿದ್ಧಾಂತದ ಪ್ರತಿಪಾದಕರು ಯಾರಂತ ನೋಡೋದಾದ್ರ ಸಿಗ್ಮಂಡ್ ಫ್ರಾಯ್ಡ್ ಅಂತ ಹೇಳ್ಬೋದು ನೋಡ್ರಿ. ಇವರ ವ್ಯಕ್ತಿತ್ವದ ಮೂರು ಪದಗಳಲ್ಲಿ ಈದ್, ಇಗೋ, ಸೂಪರ್ ಇಗೋ ಅಂತ ಬರ್ತದೆ. ಅಹಂ, ಅತ್ಯಹಂ ಅಂತ ಬರ್ತದೆ ನೋಡ್ರಿ. ಈದ್, ಇಗೋ, ಸೂಪರ್ ಇಗೋ ಅಂತ ಬರುತ್ತಲ್ಲ, ಇದನ್ನ ಏನ್ ಮಾಡ್ತಾರ ಪ್ರತಿಪಾದನೆ ಮಾಡ್ತಾರ ಅಂತ ಹೇಳ್ಬೋದು. ನೆಕ್ಸ್ಟ್ ಮನೋಸಾಮಾಜಿಕ ವಿ ಮನೋಸಾಮಾಜಿಕ ವಿಕಾಸ ಇದನ್ನ ಪ್ರತಿಪಾದನೆ ಮಾಡಿದವ್ರು ಯಾರಂತ ನೋಡಿದ್ರ ಎರಿಕ್ಸನ್ ರವರು ಮಾಡ್ತಾರ ನೋಡ್ರಿ. ನೆಕ್ಸ್ಟ್ ಮೂರನೇದು ಸಾರಿ ಹದಿಮೂರನೇದು ನೈತಿಕ ವಿಕಾಸ. ನೈತಿಕ ವಿಕಾಸದ ಪ್ರತಿಪಾದನೆ ಮಾಡಿದವರು ಜೀನ್ ಪಿಯಾಜಿನ ಮಾಡಿದಾರ, ಕೋಹ್ಲರ್ ಅವರು ಮಾಡಿದಾರ. ಜೀನ್ ಪಿಯಾಜೆ ಅವರ ಅಂದ್ರೆ ಹುಟ್ಟಿನಿಂದ ಹತ್ತು ವರ್ಷ ಅಂದ್ರೆ ನೈತಿಕ ಸದಾಚಾರದ ಹಂತವನ್ನು ಹುಟ್ಟಿನಿಂದ ಹತ್ತು ವರ್ಷದವರೆಗೂ ತೋರಿಸಿದ್ರ. ನೆಕ್ಸ್ಟ್ ಹತ್ತರಿಂದ ಹತ್ತು ವರ್ಷಗಳ ನಂತರದ ಅವ್ರು ಏನ್ ಮಾಡ್ತಾರ, ಸ್ವಯಂ ಆಧಿಪತ್ಯದ ಹಂತ ಅಂತ ಅವ್ರ ಏನ್ ಮಾಡ್ತಾರ, ಜ್ಞಾನಾತ್ಮಕ ವಿಕಾಸದಾಗ ವಿವರಣೆಯನ್ನು ಕೊಡ್ತಾರ, ಸಾರಿ ನೈತಿಕ ವಿಕಾಸದಾಗ ವಿವರಣೆಯನ್ನು ಕೊಡ್ತಾರ. ಕೋಹ್ಲರ್ ಅವ್ರು ಏನ್ ಮಾಡ್ತಾರ ಅಂದ್ರ ಇವರು ನೈತಿಕ ವಿಕಾಸದ ಹಂತವನ್ನ ಮೂರು ಮಟ್ಟಗಳಲ್ಲಿ ಆರು ಭಾಗಗಳನ್ನ ಅಥವಾ ಆರು ಹಂತಗಳನ್ನ ಮಾಡ್ತಾರ ನೋಡ್ರಿ. ಅದ್ರಾಗ ಸಾಂಪ್ರದಾಯಿಕ ಪೂರ್ವ ಹಂತ ಅಂದ್ರೆ ನಾಲ್ಕರಿಂದ ಹತ್ತು ವರ್ಷ, ಅದ್ರಾಗ ದಂಡನೆ ಮತ್ತ ವಿಧೇಯತೆ ಹಂತವನ್ನು ಕೂಡ ಅದ್ರಾಗ ತೋರಿಸ್ತಾರ. ಜೊತೆಗೆ ಕ್ರಿಯಾ ಸೌಜನ್ಯ ಉದ್ದಿ ಉದ್ದೀಪನ ಹಂತ ಸಾರಿ ಅಭಿಸ್ಥಾಪನ ಹಂತವನ್ನು ಕೂಡ ಅದ್ರಾಗ ಇದ್ ಮಾಡ್ತಾರ ಅವರು. ನೆಕ್ಸ್ಟ್ ಎರಡನೇದು ಸಾಂಪ್ರದಾಯಿಕ ಹಂತ ಅಂದ್ರ ಹತ್ತರಿಂದ ಹದಿಮೂರು ವರ್ಷದ ವರೆಗೂ. ನೆಕ್ಸ್ಟ್ ಮೂರನೇದು ಸಾಂಪ್ರದಾಯಿಕ ಸಾಂಪ್ರದಾಯೋತ್ತರ ಹಂತ ಅಂದ್ರೆ ಹದಿಮೂರರ ನಂತರ ವರ್ಷದ ಏನ್ ಮಾಡ್ತೀವಿ ಅಲ್ಲಿನ ಸಾಂಪ್ರದಾಯೋತ್ತರ ಹಂತ ಅಂತ ಅಲ್ಲಿ ಮತ್ತೇನ್ ಮಾಡ್ತಾರ ವಿಕಾಸ ವಿಂಗಡಣೆ ಮಾಡ್ತಾರ. ಅದ್ರಾಗ ಮತ್ತ ಸಾಮಾಜಿಕ ಒಪ್ಪಂದದ ಹಂತ, ಸಾರ್ವತ್ರಿಕ ನೈತಿಕ ಹಂತ ಅಂತ ಬರ್ತಾವ. ನೆಕ್ಸ್ಟ್ ಜ್ಞಾನಾತ್ಮಕ ವಿಕಾಸದ ಹಂತಗಳು. ಇದನ್ನ ಏನ್ ಮಾಡಿದವ್ರು ಯಾರಂದ್ರ ಜೀನ್ ಪಿಯಾಜೆ ಅಂತ ಹೇಳ್ಬೋದು. ಜ್ಞಾನಾತ್ಮಕ ವಿಕಾಸ ಹಂತವನ್ನು ಇವ್ರು ಮುಖ್ಯವಾಗಿ ನಾಲ್ಕು ಭಾಗ ಮಾಡಿದಾರೆ ನೋಡ್ರಿ. ಸಂವೇದನಾ ಗತಿ ಹಂತ, ಕಾರ್ಯಪೂರ್ವ ಹಂತ, ವರ್ಗ ಮೂರ್ತ ಕಾರ್ಯ ಹಂತ ಮತ್ತು ಔಪಚಾರಿಕ ಹಂತ ಹಂತ ಅಂತೇಳಿ. ಸಂವೇದನಾ ಗತಿ ಅಂತ ಜೀರೋದಿಂದ ಎರಡು ವರ್ಷ ಅಂದ್ರೆ ಹುಟ್ಟಿನಿಂದ ಎರಡು ವರ್ಷ, ಕಾರ್ಯಪೂರ್ವ ಹಂತ ಎರಡರಿಂದ ಏಳು ವರ್ಷ, ನೆಕ್ಸ್ಟ್ ಮೂರ್ತ ಕಾರ್ಯ ಹಂತ ಏಳರಿಂದ ಹನ್ನೊಂದು ವರ್ಷ, ಔಪಚಾರಿಕ ಹಂತ ಹನ್ನೊಂದು ವರ್ಷದಿಂದ ಮೇಲ್ಪಟ್ಟ. ಹೀಗ ಅವ್ರ ಏನ್ ಮಾಡ್ತಾರ ಹಂತಗಳನ್ನ ಏನ್ ಮಾಡ್ತಾರ ಮಾಡಿದಾರ ಅಂತ ಹೇಳ್ಬೋದು ಜೀನ್ ಪಿಯಾಜೆ ಅವರು. ಸಮಾಜ ಸಾಂಸ್ಕೃತಿಕ ಸಿದ್ಧಾಂತ ಇದನ್ನ ಇದನ್ ಮಾಡಿದವ್ರು ಯಾರಂತ ನೋಡೋದಾದ್ರ ಪ್ರತಿಪಾದನೆ ಮಾಡಿದವರು ವೈಗೋಟಸ್ಕಿ ಅಂತ ಹೇಳ್ಬೋದು. ಇವ್ರು ಇದ್ರಾಗ ಬರ್ತೈತಿ ನೋಡ್ರಿ Z P D zone of proximal development ಅಂತ ಬರ್ತೈತಿ. ಅಂದ್ರೆ ಪಿಯಾಜೆ ಅವ್ರು ಹೇಳಿದಂತ ಜ್ಞಾನಾತ್ಮಕ ವಿಕಾಸಕ್ಕ ಪರ್ಯಾಯವಾಗಿ ಐತಿ ಅಂತ ಹೇಳ್ಬೋದು. ಇದು ಕೇವಲ ಆಲೋಚನೆ ಇದ್ರೆ ಸಾಲಂಗಿಲ್ಲ, ಆಲೋಚನೆಯಿಂದ ಜ್ಞಾನ ಬರಂಗಿಲ್ಲ, ಅದಕ್ಕ ಸಮಾಜದ ಸಹಾಯನೂ ಬೇಕಂತ ಹೇಳಿದಾರ ಯಾರಂತ ನೋಡೋದಾದ್ರ ವೈಗೋಟಸ್ಕಿ ಅಂತ ಹೇಳ್ಬೋದು, ವೈಗೋಟಸ್ಕಿ ಅಂತ ಹೇಳ್ಬೋದು. ಹಾಗಾಗಿ ಇದ್ರಾಗ Z P D zone of zone of proximal development ಅಂತ ಬರುತ್ತಾ. ನೆಕ್ಸ್ಟ್ ಇದ್ರಾಗ ಸ್ಕ್ಯಾ ಸ್ಕ್ಯಾಫೋಲ್ಡಿಂಗ್ ಒಂದು ಬರುತ್ತೆ ನೋಡ್ರಿ. ಅಂದ್ರೆ ಇನ್ನೊಬ್ಬರ ಸಹಾಯದಿಂದ ಕಲಿಯುವ ಒಂದು ಹಂತವನ್ನು ನಾವೇಂತೀವಿ ಸ್ಕ್ಯಾಫೋಲ್ಡಿಂಗ್ ಅಂತ ಕೂಡ ಅಂತೀವಿ. ನೆಕ್ಸ್ಟ್ ವಿಕಾಸಾತ್ಮಕ ಕಾರ್ಯಗಳು ಇದನ್ನ ಪ್ರತಿಪಾದನೆ ಮಾಡಿದವರು ಯಾರಂತ ನೋಡಿದ್ರ ಹ್ಯಾವಿಗ್ ಹರ್ಸ್ಟ್ ಅಂತ ಹೇಳ್ಬೋದು. ಹಾಗಾದ್ರ ಈ ವಿಕಾಸಾತ್ಮಕ ಕಾರ್ಯಗಳಂದ್ರೆ ಏನಂತ ನೋಡೋದಂದ್ರ ಒಂದು ಮಗು ಜನಿಸಿತಂದ್ರ ಆ ಆ ಮಗುವಿನಿಂದ ಏನ್ ಮಾಡೋದು ಸಮಾಜ ಒಂದು ಅದರಿಂದ ಒಂದು ಕಾರ್ಯಗಳನ್ನ ನಿರೀಕ್ಷಣೆ ಮಾಡೋದು, ಇದನ್ನ ನಾವೇಂತೀವಿ ವಿಕಾಸಾತ್ಮಕ ಕಾರ್ಯಗಳು ಅಂತೀವಿ. ಹಾಗಾದ್ರ ಇದಕ್ಕೆ ಎಕ್ಸಾಂಪಲ್ ಕೂಡ ಮನ ಹುಟ್ಟಿದ ತಕ್ಷಣ ಮಗು ಏನ್ ಮಾಡುತ್ತೆ, ಅಳ ಅಳ್ತೈತಿ, ಅಳದೇ ಇದ್ರ ಅಂದ್ರ ಅದು ಏನೋ ಆಗಿದೆ ಅಂತ ಹಿಂಗೇನೋ ಅನ್ಕೊಂತೀವಿ ನಾವು. ಇದೇ ತರ ಇದನ್ನ ನಮ್ಮ ವಿಕಾಸದ ಕಾರ್ಯ ವಿಕಾಸಾತ್ಮಕ ಕಾರ್ಯಗಳಂತ ಹೇಳ್ತೀವಿ. ಮಾನವತಾವಾದ ಇದ ಪ್ರತಿಪಾದನೆ ಮಾಡಿದವ್ರು ಯಾರಂತ ನೋಡೋದಾದ್ರ ಕಾರ್ಲ್ ರೋಜರ್ಸ್ ಅವರು ಮತ್ತ ಅಬ್ರಹಾಂ ಮಾಸ್ಲೋ ಅಂತ ಹೇಳ್ಬೋದು. ಇಲ್ಲಿವರೆಗೂ ಸಿದ್ಧಾಂತಗಳ ಮತ್ತ ಅವನ್ನೆಲ್ಲ ನೋಡ್ಕೊಂಡ್ ಬಂದ್ವಿ, ಅದು ಪ್ರತಿಪಾದಕರು ಯಾರಂತ. ಈಗ ನೆಕ್ಸ್ಟ್ ಶೈಕ್ಷಣಿಕ ಮನೋವಿಜ್ಞಾನದ ಪಂಥಗಳು ಯಾವಂತ ನೋಡೋಣ. ಮೊದಲನೇದಾಗಿ ರಚನಾ ಪಂಥ, ಇದ್ರ ಪ್ರತಿಪಾದಕರು ಯಾರಂತ ನೋಡೋದಾದ್ರ ಇ ಬಿ ಟಿಚ್ನರ್ ಅಂತ ಹೇಳ್ಬೋದು. ಹಾಗಾದ್ರೆ ಈ ರಚನಾ ಪಂಥದ ಪ್ರಮುಖವಾದ ಅಥವಾ ಮುಖ್ಯವಾದ ಏನಂತ ನೋಡೋದಾದ್ರ ಮಾನವನ ಪ್ರಜ್ಞಾ ಪ್ರವಾಹ ಅಂದ್ರ ಯಾವುದೇ ಒಬ್ಬ ವ್ಯಕ್ತಿ ತನ್ನ ಪ್ರಸ್ತುತ ತಾನಿದ್ದ ಸ್ಥಿತಿಯಿಂದ ತನ್ನ ಅಂತರಾಳಕ್ಕೆ ಇಳಿದು ತನ್ನ ಮನೋಭಾವನ ಕುರಿತು ಅಧ್ಯಯನ ಮಾಡೋದನ್ನ ನಾವೇನಂತೀವಿ ಪ್ರಜ್ಞಾ ಪ್ರವಾಹ ಅಂತೀವಿ. ಇದನ್ನ ಇದನ್ನ ತೋರಿಸಿ ಯಾವ ಹಂತದಾಗ ಕಂಡು ಬರ್ತೈತಿ ಅಂದ್ರ ರಚನಾ ಪಂಥದಾಗ ಕಂಡು ಬರ್ತೈತಿ ಅಂತ ಹೇಳ್ಬೋದು. ಇದು ರಚನಾ ಪಂಥದ ಮುಖ್ಯವಾದ ಅಂತ ಹೇಳ್ಬೋದು. ಅಂದ್ರ ಮಾನವನ ಪ್ರಜ್ಞಾ ಪ್ರಜ್ಞಾ ಪ್ರವಾಹವನ್ನ ಕುರಿತು ಅಧ್ಯಯನ ಮಾಡೋದು ಯಾವ್ದಂದ್ರ ರಚನಾ ಪಂಥ ಅಂತ ಹೇಳ್ಬೋದು. ನೆಕ್ಸ್ಟ್ ಹಂಗಾರೆ ರಚನಾ ಪಂಥದ ಪ್ರಮುಖವಾದಿಗಳು ಅಥವಾ ರಚನಾವಾದಿಗಳು ಯಾರಂತ ನೋಡೋದಾದ್ರ will Helm ಉಂಟ್ ಇದ್ರ ಸಂಸ್ಥಾಪಕರ, ಇ ಬಿ ಟಿಚ್ನರ್ ಅವರ ಪ್ರತಿಪಾದಕರ, ನೆಕ್ಸ್ಟ್ ಎಬ್ಬಿಂಗ್ ಎಬ್ಬಿಂಗಾಸ್ ಮತ್ತು ಮ್ಯಾಕ್ಸ್ ವೆಬರ್ ಇವರ ಪ್ರಮುಖ ರಚನಾವಾದಿಗಳು ಅಂತ ಹೇಳ್ಬೋದು. ನೆಕ್ಸ್ಟ್ ಎರಡನೇದು ಕ್ರಿಯಾತ್ಮಕ ಹಂತ. ಇದರ ಕ್ರಿಯಾತ್ಮಕ ಹಂತದ ಪ್ರತಿಪಾದಕರು ಯಾರಂತ ನೋಡೋದಾದ್ರ ವಿಲಿಯಂ ಜೇಮ್ಸ್ ಅವರ. ಕ್ರಿಯಾತ್ಮಕ ಪಂಥದ ಮುಖ್ಯವಾದ ಏನಂತ ನೋಡೋದಾದ್ರ ಮಾನವನ ಕಾರ್ಯಗಳನ್ನ ಕುರಿತ ಅಧ್ಯಯನ ಮಾಡೋದು. ಅಂದ್ರ ಮಾನವನ ಕಾರ್ಯಗಳಂದ್ರ ಸಾಮಾನ್ಯವಾಗಿ ತಾರ್ಕಿಕತೆ, ಆಲೋಚನೆ, ಸ್ಮೃತಿ, ವಿಸ್ಮೃತಿ, ಆಸಕ್ತಿ, ಅವಧಾನ ಅಂದ್ರೆ ಇವನ್ನೆಲ್ಲ ಪರಿಸರಕ್ಕೆ ಸಂಬಂಧಿಸಿದಂತ ವರ್ತನೆಯನ್ನು ಕುರಿತು ಅಧ್ಯಯನ ಮಾಡೋದನ್ನ ನಾವೇಂತೀವಿ, ಇದು ಕ್ರಿಯಾತ್ಮಕ ಹಂತದ ಒಂದು ಮುಖ್ಯವಾದ ಅಂತ ಹೇಳ್ಬೋದು. ಹಾಗಾದ್ರ ಪ್ರಮುಖ ಕ್ರಿಯಾತ್ಮಕ ಹಂತದ ಮನೋವಿಜ್ಞಾನಿಗಳು ಯಾರಂತ ನೋಡಿದ್ರೆ ಜಾನ್ ಡೂಯಿ, ಕೆಟೆಲ್ ಮತ್ತ ಸ್ಪೆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಮೂರನೇದು ವರ್ತನಾವಾದ ಪಂಥ. ಪ್ರತಿಪಾದಕರು ಯಾರಂತ ನೋಡೋದಾದ್ರ ಜೆ ಬಿ ವ್ಯಾಟ್ಸನ್ ಅಂತ ಹೇಳ್ಬೋದು. ಹಾಗಾದ್ರೆ ಈ ಪಂಥದ ಮುಖ್ಯವಾದ ಏನಂತ ನೋಡೋದಾದ್ರ ವ್ಯಕ್ತಿಯ ವರ್ತನೆಯನ್ನು ರೂಪಿಸುವಲ್ಲಿ ಅವನ ಅನುವಂಶತೆಗಿಂತಲೂ ಕೂಡ ಪರಿಸರ ಹೆಚ್ಚು ಪ್ರಭಾವ ಬೀರ್ತೈತಿ. ಅಂದ್ರ ಯಾವುದೇ ವ್ಯಕ್ತಿಯ ವರ್ತನೆಯಲ್ಲಿ ವರ್ತನೆ ರೂಪಿಸುವಂತ ಸಂದರ್ಭದಲ್ಲಿ ಅವನ ಅನುವಂಶತೆ ಅಂದ್ರೆ ಅವನ ಕುಟುಂಬ ಅಷ್ಟೇ ಪಾತ್ರ ಮುಖ್ಯ ಪಾತ್ರ ವಹಿಸಂಗಿಲ್ಲ, ಅದ್ರ ಜೊತೆಗೆ ಪರಿಸರದ ಕೂಡ ಹೆಚ್ಚು ಪ್ರಭಾವ ಬೀರ್ತೈತೆ ಅಂತ ಎದ್ರ ಮೂಲಕ ಗೊತ್ತಾಗ್ತದೆ. ಇದು ವರ್ತನಾವಾದದ ಒಂದು ಮುಖ್ಯವಾದ ತಿರುಳು ಅಂತ ಹೇಳ್ಬೋದು. ಹಾಗಾದ್ರೆ ಪ್ರಮುಖ ವರ್ತನಾವಾದಿಗಳು ಯಾರಂತ ನೋಡೋದಾದ್ರ B F Skinner, Pavlov, Thorndike ಮತ್ತು ಗುತ್ರಿ ಅಂತ ಹೇಳ್ಬೋದು. ನೆಕ್ಸ್ಟ್ ನಾಲ್ಕನೇ ಹಂತ ಸಾರಿ ನಾಲ್ಕನೇ ಪಂಥ ಗೆಸ್ಟಾಲ್ಟ್ ಪಂಥ. ಇದರ ಪ್ರತಿಪಾದಕರು ಯಾರಂತ ನೋಡೋದಾದ್ರ ಮ್ಯಾಕ್ಸ್ ವರ್ತ್ಮಿಯರ್ ಇವರ ಗೆಸ್ಟಾಲ್ಟ್ ಪಂಥದ ಪ್ರತಿಪಾದಕರು ಅಂತ ಹೇಳ್ಬೋದು. ಹಾಗಾದ್ರೆ ಈ ಗೆಸ್ಟಾಲ್ಟ್ ಪಂಥದ ಪ್ರಮುಖವಾದ ಅಥವಾ ಮುಖ್ಯವಾದ ಏನಂತ ನೋಡೋದಾದ್ರ ಮಾನವನು ಯಾವುದೇ ಒಂದು ವಿಷಯವನ್ನು ಕಲಿಬೇಕಾದ್ರ ಅದನ್ನ ಇಡಿಯಾಗಿ ಅಥವಾ ಸಮಗ್ರವಾಗಿ ಗ್ರಹಿಸ್ಬೇಕಂತ ಹೇಳ್ತಾರ. ಅಂದ್ರೆ ಯಾವ್ದೊಂದು ವಿಷಯನ ಕಲಿಬೇಕಾದ್ರೆ ಅರ್ಧಂಬರ್ಧ ಕಲಿಯೋದಲ್ದೇನ ಅದನ್ನ ಇಡಿಯಾಗಿ ಸಮಗ್ರವಾಗಿ ಕಲ್ತಾಗ ಅದ್ ಕಲಿಕೆ ಏನಾಗ್ತದೆ, ಶಾಶ್ವತವಾಗಿ ಉಳಿತೈತೆ ಅಂತ ಹೇಳ್ಬೋದು. ಇದ್ರ ಮೂಲಕ ತಿಳ್ಕೊಬೋದು ನಾವು. ನೆಕ್ಸ್ಟ್ ಗೆಸ್ಟಾಲ್ಟ್ ಪಂಥದ ಪ್ರಮುಖ ವಿಜ್ಞಾನಿಗಳು ಯಾರಂದ್ರ ಅದ ಮನೋವಿಜ್ಞಾನಿಗಳು ಯಾರಂತ ನೋಡಿದ್ರ ಕೊಹ್ಲರ, ಕರ್ಟ್ ಲೆವಿನ ಮತ್ತ ಕರ್ಟ್ ಕಾಪ್ ಅಂತ ಹೇಳ್ಬೋದು. ಐದನೇ ಐದನೇ ಪಂಥ ಮನೋವಿಶ್ಲೇಷಣಾ ಪಂಥ. ಇದ್ರ ಪ್ರತಿಪಾದಕರು ಯಾರಂತ ನೋಡಿದ್ರ ಸಿಗ್ಮಂಡ್ ಫ್ರಾಯ್ಡ್ ಅವರು. ಅಂದ್ರ ಈ ಮನೋವಿಶ್ಲೇಷಣಾ ಪಂಥದ ಮುಖ್ಯವಾದ ಏನಂತ ನೋಡೋದಾದ್ರ ಯಾವುದೇ ಒಬ್ಬ ವ್ಯಕ್ತಿಯ ಸೂಪ್ತ ಚೇತನ ಸೂಪ್ತ ಚೇತನವನ್ನು ಹೊರಗೆಳೆಯೋದು. ಅಂದ್ರ ಯಾವುದೇ ಒಬ್ಬ ವ್ಯಕ್ತಿಯ ಮನಸ್ಸಿನಲ್ಲಿರುವಂತಹ ಗುರಿ, ಆಸೆ, ಆಕಾಂಕ್ಷೆ, ಕನಸುಗಳನ್ನ ಏನ್ ಮಾಡ ಆಲೋಚನೆಗಳನ್ನ ಏನ್ ಮಾಡೋದ ಹೊರ ಸೆಳೆಯೋದನ್ನ ನಾವೇನಂತೀವಿ, ಹೊರ ಹೊರ ಸೆಳೆಯೋದನ್ನ ನಾವೇ ಮಶ್ಲ ಮನೋವಿಶ್ಲೇಷಣಾ ಪಂಥದ ಒಂದು ವಾದ ಅಂತ ಹೇಳ್ತೀವಿ. ಅದನ್ನ ಸೂಪ್ತ ಚೇತನ ಅಂತ ಹೇಳ್ತೀವಿ. ಹಾಗಾಗಿ ಮನೋವಿಶ್ಲೇಷಣಾ ಪಂಥದ ಪ್ರತಿಪಾದಕರು ಯಾರಂತ ನೋಡಿದಾಗ ಸಿಗ್ಮಂಡ್ ಫ್ರಾಯ್ಡ್ ಅಂತ ಹೇಳ್ಬೋದು. ನೆಕ್ಸ್ಟ್ ಮಾನವತಾ ಪಂಥ ಇದ್ರ ಪ್ರತಿಪಾದಕರು ಯಾರಂತ ನೋಡಿದ್ರ ಅಬ್ರಹಾಂ ಮಾಸ್ಲೋ ಮತ್ತ ಕಾರ್ಲ್ ರೋಜರ್ಸ್ ಅಂತ ಹೇಳ್ಬೋದು. ಅಂದ್ರ ಮಾನವತಾ ಪಂಥದ ಪ್ರಮುಖವಾದ ಅಥವಾ ಅಥವಾ ಮುಖ್ಯವಾದ ತಿರುಳು ಏನಂತ ನೋಡೋದಾದ್ರೆ ಆತ್ಮ ಸಾಕ್ಷಾತ್ಕರಣ ಅಥವಾ ಆತ್ಮ ವಾಸ್ತವೀಕರಣ ಅಂತ ಹೇಳ್ಬೋದು. ಹಾಗಾದ್ರೆ ಆತ್ಮ ಸಾಕ್ಷಾತ್ಕಾರ ಅಥವಾ ಆತ್ಮ ಅಂದ್ರೆ ಏನಂತ ನೋಡಿದ್ರ, ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಚಟುವಟಿಕೆಗಳಿಗೆ ತಾನೇ ಕಾರಣನಾಗಿರ್ತಾನೆ. ಇದಕ್ಕೆ ಪರಿಸರ, ತಂದೆ ತಾಯಿ ಅಥವಾ ಸಮಾಜನ ದೂಷಿಸುವಂತಿಲ್ಲ. ಅಂದ್ರೆ ಯಾವ್ದೋ ಒಬ್ಬ ಒಬ್ಬ ವ್ಯಕ್ತಿ ಏನೇ ಕಾರ್ಯ ಮಾಡ್ತಾನೆ, ಏನೇ ಕಾರ್ಯ ಚಟುವಟಿಕೆ ಮಾಡ್ತಾನೆ ಅಂದ್ರೆ ಅದಕ್ಕೆ ತಾನೇ ಕಾರಣ ಆಗಿರ್ತಾನೆ ಹೊರತಾಗಿ ಅವ್ ಅವನಿಗೆ ಯಾವ್ದೋ ಏನ ತಂದೆ ತಾಯಿ ಆಗ್ಲಿ, ಸಮಾಜ ಆಗ್ಲಿ ಅಥವಾ ಪರಿಸರವಾಗ್ಲಿ ಅವ್ರನ್ನ ಅವ್ರನ್ನ ಅವಲಂಬನೆ ಆಗದೆ ತನ್ನಷ್ಟ ಅಂದ್ರೆ ತನಗ ತಾ ಮಾಡಿದ ಸರಿ ಮಾಡಿದ್ರು ತಾನ, ತಪ್ಪು ಮಾಡಿದ್ರು ತಾನ ಅಂತ ಹೇಳ್ಬಿಟ್ಟು ಅದನ್ನ ಕಾರಣವಾಗಿರುತ್ತೆ ಅಂತ ಹೇಳ್ಬೋದು. ಅದು ಇದನ್ನ ನಾವು ಆತ್ಮ ಸಾಕ್ಷಾತ್ಕರಣ ಅಂತ ಹೇಳ್ತೀವಿ. ಹಾಗಾದ್ರೆ ಇದ್ರ ಇದೆಲ್ಲಿ ಕಂಡು ಬರ್ತದೆ? ಮಾನವತಾವಾದದ ಕಂಡು ಬರ್ತೈತಿ. ಇದ್ರ ಪ್ರತಿಪಾದಕರು ಯಾರಂದ್ರ ಅಬ್ರಹಾಂ ಮಾಸ್ಲೋ ಮತ್ತ ಕಾರ್ಲ್ ರೋಜರ್ಸ್ ಅಂತ ಹೇಳ್ಬೋದು. ನೆಕ್ಸ್ಟ್ ಜ್ಞಾನಾತ್ಮಕ ಏಳನೇದು ಜ್ಞಾನಾತ್ಮಕ ಬೌದ್ಧಿಕ ಸಂಜ್ಞಾನಾತ್ಮಕ ಪ್ರ ಪಂಥ. ಇದರ ಪ್ರತಿಪಾದಕ ಯಾರಂತ ನೋಡೋದಾದ್ರ ಜೀನ್ ಪಿಯಾಜೆ ಅವರ ಇದರ ಪ್ರತಿಪಾದಕ ಅಂತ ಹೇಳ್ಬೋದು. ಈ ಪಂಥದ ಮುಖ್ಯವಾದ ಏನಂತ ನೋಡೋದಾದ್ರ ಮಾನವನ ಮಾನವನ ಆಲೋಚನೆ, ಭಾಷಾ ವಿಕಾಸ ಮತ್ತು ಪ್ರತ್ಯಕ್ಷ ಅನುಭವವನ್ನು ಕುರಿತು ಅಧ್ಯಯನ ಮಾಡೋದು ಯಾವ್ದಂತ ಜ್ಞಾನಾತ್ಮಕ ಹಂತ ಅಂತ ಹೇಳ್ಬೋದು, ಜ್ಞಾನಾತ್ಮಕ ಸರಿ ಪಂಥ ಅಂತ ಹೇಳ್ಬೋದು. ಎಂಟನೇದು ಜ್ಞಾನ ಸಂರಚನಾ ಪಂಥ. ಇದರ ಪ್ರತಿಪಾದಕರು ಯಾರಂತ ನೋಡೋದಾದ್ರ ಜಾನ್ ಮೇಯರ್ ಮತ್ತು ಪೀಟರ್ ಸಾಲೋವೆ ಅಂತ ಹೇಳ್ಬೋದು. ಹಾಗಾದ್ರೆ ಜ್ಞಾನ ಸಂರಚನಾ ಪಂಥದ ಮುಖ್ಯವಾದ ಅಥವಾ ಮುಖ್ಯ ತಿರುಳು ಏನಂತ ನೋಡೋದಾದ್ರ ಜ್ಞಾನ ಸಂರಚನೆ ಮಾಡೋದು. ಅಂದ್ರ ಒಬ್ಬ ವ್ಯಕ್ತಿಯ ಅನುಭವದ ಆಧಾರ ಮೇಲೆ ಜ್ಞಾನ ನಿರ್ಮಾಣ ಮಾಡ್ಕೊಂಡ್ರ ಜೊತೆಗೆ ಅದೇನ್ ಮಾಡೋದು ಅಂದ್ರ ಭವಿಷ್ಯತ್ತಿನಲ್ಲಿ ಈ ಜ್ಞಾನ ಜ್ಞಾನವನ್ನು ಉಪಯೋಗಿಸಿಕೊಳ್ಳೋದ್ರ ಜೊತೆಗೆ ಪರಿಸರದೊಂದಿಗೆ ಏನ್ ಮಾಡೋದು ಹೊಂದಾಣಿಕೆ ಮಾಡಿಕೊಳ್ಳುವುದನ್ನ ನಾವ್ ಹೇಳ್ತೀವಿ ಜ್ಞಾನ ಸಂರಚನಾ ಹಂತ, ಜ್ಞಾನ ಸಂರಚನಾ ಸಂರಚನೆ ಅಂತ ಹೇಳ್ತೀವಿ. ಹಾಗಾದ್ರೆ ಜ್ಞಾನ ಸಂರಚನಾ ಪಂಥದ ಪ್ರತಿಪಾದಕರು ಯಾರಂತ ನೋಡಿದ್ರೆ ಜಾನ್ ಮೇಯರ್ ಮತ್ತ ಪೀಟರ್ ಸಲೋಯ್ ಅಂತ ಹೇಳ್ಬೋದು. ಈಗ ಇಲ್ಲಿವರೆಗೂ ನಾವು ರಚನಾ ಇಲ್ಲಿವರೆಗೂ ನಾವು ಪ ಶೈಕ್ಷಣಿಕ ಪಂಥಗಳನ್ನ ನೋಡಿದ್ವಿ, ಅದರ ಪ್ರತಿಪಾದಕರು ಯಾರಂತ ನೋಡಿದ್ವಿ, ಜೊತೆಗೆ ಆ ಪಂಥದ ಮುಖ್ಯವಾದಗಳು ಏನೇನಂತ ಅಂದ್ರೆ ಮುಖ್ಯ ತಿರುವು ಏನೇನಂತ ಡಿಸ್ಕಸ್ ಮಾಡಿದ್ವಿ. ನೆಕ್ಸ್ಟ್ ಇದ್ರಲ್ಲಿ ಕಂಡುಬರುವಂತ ಮನೋವಿಜ್ಞಾನ ವೈಗೋಟ್ಸ್ಕಿ ಅಂತ ಹೇಳ್ಬೋದು. ಹಾಗೆ ಈ ನೆಕ್ಸ್ಟ್ ಬೆಳವಣಿಗೆ ಮತ್ತು ವಿಕಾಸ. ಹಾಗಾದ್ರೆ ಬೆಳವಣಿಗೆ ಮತ್ತು ವಿಕಾಸ ಏನಂತ ನೋಡೋಣ. ಬೆಳವಣಿಗೆ ಅಂದ್ರೆ ಬೆಳವಣಿಗೆ ಅಂದ್ರೆ ವ್ಯಕ್ತಿಯೊಬ್ಬನ ದೈಹಿಕ ಸಂರಚನೆಯಲ್ಲಿ ಉಂಟಾಗುವ ಬದಲಾವಣೆಯನ್ನ ಸಾಮಾನ್ಯವಾಗಿ ಬೆಳವಣಿಗೆ ಅಂತೀವಿ. ಹಾಗಾದ್ರೆ ಈ ಬೆಳವಣಿಗೆ ಒಂದು ಪರಿಮಾಣಾತ್ಮಕ ಬದಲಾವಣೆ ಅಂತ ಹೇಳ್ಬೋದು. ಅಂದ್ರೆ ಒಬ್ಬ ವ್ಯಕ್ತಿಯ ದೈಹಿಕವಾಗಿ ಸಂರಚನೆಯಲ್ಲಿ ಬದಲಾವಣೆ ಆಗತ್ತಿತ್ತಂದ್ರೆ ನಾವೇಂತೀವಿ ಬೆಳವಣಿಗೆ ಅಂತೀವಿ. ಉದಾಹರಣೆ ದೇಹದ ಗಾತ್ರ ಆಗಿರ್ಬೋದು, ಆಕಾರ ಆಗಿರ್ಬೋದು, ಎತ್ತರ, ತೂಕ, ಬಣ್ಣ, ಮೆದುಳಿನ ಗಾತ್ರ, ಪ್ರತಿಯೊಂದು ಏನಾಗ ಬೆಳವಣಿಗೆ ಏನಂತೆ ಏಜ್ ಆದಂಗೆ ಬೆಳವಣಿಗೆ ಹೊಂತೈತಿ. ಇದನ್ನ ನಾವೇನ್ತೀವಿ ಅಂದ್ರೆ ದೈಹಿಕವಾಗಿ ಆಕಾರ ಅಂದ್ರೆ ಬದಲಾವಣೆ ಆಗ್ತೈತಿ, ಇದನ್ನ ನಾವು ಬೆಳವಣಿಗೆ ಅಂತೀವಿ. ಹಾಗಾದ್ರೆ ಬೆಳವಣಿಗೆ ಅನ್ನೋದೇನ ವಿಕಾಸದ ಒಂದು ಭಾಗ ಅಂತ ಹೇಳ್ಬೋದು. ವಿಕಾಸದ ಒಂದು ಭಾಗ ಇದು. ನಿರ್ದಿಷ್ಟ ಬೆಳವಣಿಗೆ ಅನ್ನೋದು ನಿರ್ದಿಷ್ಟ ಹಂತದವರೆಗೆ ಮಾತ್ರ ನಡೆಯುವಂತ ಒಂದು ಪ್ರಕ್ರಿಯೆ ಅಂತ ಹೇಳ್ಬೋದು. ಹಾಗಾದ್ರೆ ನೆಕ್ಸ್ಟ್ ವಿಕಾಸ ಅಂದ್ರೆ ಏನಂತ ನೋಡೋದಾದ್ರೆ ವ್ಯಕ್ತಿಯ ಆಂತರಿಕವಾಗಿ ನಡೆಯುವ ಎಲ್ಲಾ ಬದಲಾವಣೆಗಳ ಮತ್ತು ಅನುಭವಗಳ ಸರಣೀಕೃತ ಬದಲಾವಣೆಯನ್ನ ನಾವೇಂತೀವಿ ಸಾಮಾನ್ಯವಾಗಿ ವಿಕಾಸ ಅಂತೀವಿ. ಅಂದ್ರ ವಿಕಾಸ ಅನ್ನೋದನ್ನ ಇದು ವ್ಯಕ್ತಿಯ ಆಂತರಿಕವಾಗಿ ನಡೆಯುವಂತ ಪ್ರತಿಯೊಂದು ಬದಲಾವಣೆ ಮತ್ತು ಹೊಸ ಅನುಭವಗಳ ಜೊತೆಗೆ ಆ ಅನುಭವಗಳನ್ನ ಸರಣೀಕೃತ ಬದಲಾವಣೆಯನ್ನ ನಾವೇನಂತೀವಿ ಅಂದ್ರೆ ವಿಕಾಸ ಅಂತೀವಿ. ಇದ ಗುಣಾತ್ಮಕನೂ ಇರ್ತೈತಿ ಮತ್ತ ಪರಿಮಾಣಾತ್ಮಕನೂ ಬದಲಾವಣೆ ಆಗಿರ್ತೈತಿ. ಇದು ಎಕ್ಸಾಮ್ದಾಗ ಕೇಳಿದಾರ ನೋಡ್ರಿ, ಇಂಪಾರ್ಟೆಂಟ್ ಇದು.
ಇದ್ರ ಮೇಲೆ ಪ್ರಶ್ನೆ ಆಗೈತಿ ಈಗಾಗಲೇ. ಉದಾಹರಣೆಯಲ್ಲಿ ಬೌದ್ಧಿಕ ಆಗ್ಲಿ, ಮಾನಸಿಕವಾಗ್ಲಿ, ನೈತಿಕವಾಗ್ಲಿ, ಅಥವಾ ಶಬ್ದ ಭಂಡಾರ ಹೆಚ್ಚುವುದಾಗ್ಲಿ, ಆಲೋಚನಾ ಸಾಮರ್ಥ್ಯ, ಚಿಂತನೆ, ನಿರ್ಧಾರ, ಇವೆಲ್ಲ ಪ್ರತಿಯೊಂದು ಏನಾಗ್ತಾವ, ನಿರ್ಧಾರ ನಿರಂತರವಾಗಿ ಇರ್ತಾವ, ಸಾಗ್ತಾ ಇರ್ತಾವ. ಅಂದ್ರೆ ನಿರಂತರ ಜೀವನದುದ್ದಕ್ಕೂ ಸಾಗ್ತಾ ಇರ್ತಾವ. ಆದ್ರೆ ಬೆಳವಣಿಗೆ ಏನಾಗ್ತದೆ, ಒಂದು ನಿರ್ದಿಷ್ಟ ಹಂತದವರೆಗೆ ಮಾತ್ರ ಬೆಳವಣಿಗೆ ಆಗ್ತೈತಿ, ಆಮೇಲೆ ಏನಂದ್ರೆ ಬೆಳವಣಿಗೆ ನಿಂತು ಬಿಡ್ತೈತಿ ಅಂತ ಹೇಳ್ಬೋದು. ವಿಕಾಸ ಜೀವನ ಪರ್ಯಂತ ನಡೆಯುವ ಒಂದು ಕ್ರಿಯೆ ಅಂತ ಹೇಳ್ಬೋದು. ನೆಕ್ಸ್ಟ್ ಬೆಳವಣಿಗೆ ಮತ್ತು ವಿಕಾಸದ ಕ್ರಮಬದ್ಧ ವಿನ್ಯಾಸ. ಇದ್ರಾಗ ಸೆಫೆಲೋಕಾರ್ಡ್ ತತ್ವ ಮತ್ತು ಅಥವಾ ಶಿರಪಾದಾಭಿಮುಖ, ಪ್ರಾಕ್ಸಿಮಾ ಡೆಸ್ಟಲ್ ತತ್ವ ಅಂದ್ರ ಕೇಂದ್ರ ಪರಿಧಿ ಅಭಿಮುಖ ವಿನ್ಯಾಸ ಅಂತ ಬರ್ತೀವಿ. ಇಲ್ಲಿ ಸೆಫೆಲೋಕಾರ್ಡಲೋ ತತ್ವ ಅಂದ್ರೆ ಏನಂತ ನೋಡಿದ್ರ, ಮಗುವಿನ ಬೆಳವಣಿಗೆಯು ತಲೆ ಭಾಗದಿಂದ ಆರಂಭವಾಗಿ ಪಾದದ ಕಡೆಗೆ ಸಾಗುವುದನ್ನು ನಾವೇನಂತೀವಿ ಸಾಮಾನ್ಯವಾಗಿ ಸೆಫೆಲೋಕಾರ್ಡಲೋ ತತ್ವ ಅಥವಾ ಶಿರ ಪಾದಾಭಿಮುಖ. ಅಂದ್ರೆ ಫಸ್ಟ್ ಶಿರ ಬರೋದು, ಶಿರದ ಮೇಲೆ ನಿಯಂತ್ರಣ ಪಡ್ಕೊಂಡ ನಂತರ ಏನಾಕತಿ, ಮಗು ತನ್ನ ಪಾದದ ಕಡೆಗೆ ಏನಾಕತಿ ಸಾಗ್ತೈತಿ ಅಂತ ಹೇಳ್ಬೋದು. ನೆಕ್ಸ್ಟ್ ಪ್ಲಾಕ್ಸಿಮ್ ಪ್ರಾಕ್ಸಿಮಾ ಡೆಸ್ಟಲ್ ತತ್ವ ಅಂದ್ರೆ ಕೇಂದ್ರ ಕೇಂದ್ರ ಪರಿಧಿ ಅಭಿಮುಖ ವಿನ್ಯಾಸ ಅಂದ್ರ ಮಗುವಿನ ಬೆಳಗ್ಗೆ ಕೇಂದ್ರ ಭಾಗದಿಂದ ಆರಂಭವಾಗಿ ಅನಂತರ ಭುಜ, ಕೈಗಳು, ಮಣಿಕಟ್ಟು, ಬೆರಳ ಕಡೆಗೆ ಚಲನೆ ಆಗುವುದನ್ನು ನಾವೇನಂತೀವಿ ಪ್ರಾಕ್ಸಿಮಾ ಡಿಸ್ಟಲ್ ತತ್ವ ಅಥವಾ ಕೇಂದ್ರ ಪರಿಧಿ ಅಭಿಮುಖ ವಿನ್ಯಾಸ ಅಂತ ಹೇಳ್ಬೋದು. ಇಲ್ಲಿವರೆಗೂ ಬೆಳವಣಿಗೆ ಮತ್ತು ವಿಕಾಸದ ಕೆಲವೊಂದಿಷ್ಟು ಮಾಹಿತಿಯನ್ನು ಡಿಸ್ಕಸ್ ಮಾಡಿದ್ವಿ. ನೆಕ್ಸ್ಟ್ ಬುದ್ಧಿಶಕ್ತಿ. ಬುದ್ಧಿಶಕ್ತಿಯನ್ನ ಕಂಡುಹಿಡಿಯೋ ಸೂತ್ರ ಯಾವ್ದಂತ ನೋಡಿದ್ರ I Q equal to M A by C A into hundred. ಅಂದ್ರ I Q ಅಂದ್ರೆ intelligent question question M A ಅಂದ್ರೆ mental age of the person, next C A ಅಂದ್ರೆ ಕ್ರೋನಾಲಿಕಲ್ ಏಜ್ ಅಂದ್ರೆ ದೈಹಿಕ ವಯಸ್ಸು, ಎಂ ಎ ಅಂದ್ರೆ ಮಾನಸಿಕ ವಯಸ್ಸು. ಹಾಗಾಗ ಬುದ್ಧಿಶಕ್ತಿ ಕಂಡುಹಿಡಿಯೋ ಸೂತ್ರ ಏನಂತ ನೋಡೋದಾದ್ರ I Q sorry I Q equal to M A into sorry M A by C A into hundred ಅಂತ ಹೇಳ್ಬೋದು. ನೆಕ್ಸ್ಟ್ I Q ಪದವನ್ನ I Q ಪದವನ್ನ ಮೊದಲ ಪರಿಕಲ್ ಪರಿಕಲ್ಪನೆ ನೀಡಿದವರು ಯಾರಂತ ನೋಡಿದ್ರ ವಿಲಿಯಂ ಸ್ಟರ್ನ್ ಅಂತ ನೋಡ್ಬೋದು ನೋಡ್ರಿ. ವಿಲಿಯಂ ಸ್ಟರ್ನ್ ಅವರ I Q ಇದ್ರದ್ದು ಏನ್ ಮಾಡ್ತಾರ, ಪರಿಕಲ್ಪನೆ ಮೊದಲು ನೀಡಿದಾರ. ಅದೇ ತರ ಎಂ ಎ ಪರಿ ಎಂ ಎ ಪದದ ಪರಿಕಲ್ಪನೆಯನ್ನು ನೀಡಿದವರು ಯಾರಂತ ನೋಡಿದ್ರ ಅಲ್ಫರ್ಡ್ ಬಿಣಿ ಅಂತ ಹೇಳ್ಬೋದು. ಅಲ್ಫರ್ಡ್ ಬಿಣಿ ಅವರ ಎಂ ಎ ಅಂದ್ರ mental age of the person ಅದ್ರ ಕುರಿತೇನು ಮೊದಲ ಬಾರಿಗೆ ಪರಿಕಲ್ಪನೆ ನೀಡಿದಾರ ಅಂತ ಹೇಳ್ಬೋದು. ನೆಕ್ಸ್ಟ್ ಇವಾಗ ಬುದ್ಧಿಶಕ್ತಿಯ ಸಿದ್ಧಾಂತಗಳನ್ನ ನೋಡೋಣ. ಈಗ ಇದ್ರಾಗ ದ್ವಿಕಾರಕ ಸಿದ್ಧಾಂತ ಫಸ್ಟ್ ಒಂದು ಬರೋದು ದ್ವಿಕಾರಕ ಸಿದ್ಧಾಂತ. ಇದನ್ನ ಇದನ್ನ ನಿರೂಪಿಸಿದವರು ಯಾರಂತ ನೋಡಿದ್ರ ಚಾರ್ಲ್ಸ್ ಸ್ಪಿಯರ್ಮನ್ ಅಂತ ಹೇಳ್ಬೋದು. ಚಾರ್ಲ್ಸ್ ಸ್ಪಿಯರ್ಮನ್ ಇವ್ರು ಏನ್ ಮಾಡ್ತಾರ, ಬುದ್ಧಿ ಬುದ್ಧಿಶಕ್ತಿ ಸಾರಿ ದ್ವಿಕಾರಕ ಸಿದ್ಧಾಂತವನ್ನ ಪ್ರತಿಪಾದಕರು ಅಂತ ಹೇಳ್ಬೋದು. ನೆಕ್ಸ್ಟ್ ಎರಡನೇದು ಮೂರು ಆಯಾಮಗಳ ರಚನಾ ಸಿದ್ಧಾಂತ. ಇದರ ಪ್ರತಿಪಾದಕರು ಯಾರಂತ ನೋಡೋದಾದ್ರ ಒಂದ್ ನಿಮಿಷ, ಮೂರು ಆಯಾಮಗಳನ್ನ ರಚನಾ ಸಿದ್ಧಾಂತದ ಪ್ರತಿಪಾದಕರು ಯಾರಂತ ನೋಡಿದ್ರ ಜೆ ಪಿ ಗಿಲ್ಫೋರ್ಡ್ ನೋಡ್ರಿ. ಇದ್ರ ಮೇಲೆ ಆಲ್ರೆಡಿ ಪ್ರಶ್ನೆಗಳು ಬಂದಾವ ನೋಡ್ರಿ, ಬುದ್ಧಿಶಕ್ತಿ ಸಿದ್ಧಾಂತಗಳ ಪ್ರಶ್ನೆ ಬಂದಾವ, ಅದಕ್ಕ ಇದನ್ನ ತಗೊಂಡೆ ನಾನು. ನೆಕ್ಸ್ಟ್ ಬಹುಕಾರಕ ಸಿದ್ಧಾಂತ, ಇದ್ರ ಪ್ರತಿಪಾದಕರು ಯಾರಂತ ನೋಡಿದ್ರ ಇ ಎಲ್ ಥಾರ್ನ್ಡೈಕ್ ಅಂತ ಹೇಳ್ಬೋದು. ಇ ಎಲ್ ಥಾರ್ನ್ಡೈಕ್ ಅವರ ಬಹುಕಾರಕ ಸಿದ್ಧಾಂತದ ಪಿತಾಮಹ ಪ್ರತಿಪಾದಕರು ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ನಾಲ್ಕನೇದು ಸಮೂಹಕಾರಕ ಸಿದ್ಧಾಂತ, ಇದರ ಪ್ರತಿಪಾದಕರು ಯಾರಂತ ನೋಡಿದ್ರ ಎಲ್ ಎಲ್ ಥರ್ಸ್ಟನ್ ರವರ ಸಮೂಹಕಾರಕ ಸಿದ್ಧಾಂತ ಪ್ರತಿಪಾದಕರು ಅಂತ ಹೇಳ್ಬೋದು. ನೆಕ್ಸ್ಟ್ ಬಹು ಬುದ್ಧಿಶಕ್ತಿ ಸಿದ್ಧಾಂತ, ಇದರ ಪ್ರತಿಪಾದಕರು ಯಾರಂತ ನೋಡಿದ್ರ ಹುವಾರ್ಡ್ ಗಾರ್ಡ್ನರ್ ಅಂತ ಹೇಳ್ಬೋದು. ಹುವಾರ್ಡ್ ಗಾರ್ಡ್ನರ್ ಅವರ ಬಹು ಬುದ್ಧಿಶಕ್ತಿ ಪಿತಾ ಸಿದ್ಧಾಂತದ ಬಹು ಬುದ್ಧಿಶಕ್ತಿ ಸಿದ್ಧಾಂತದ ಪ್ರತಿಪಾದಕ ಅಂತ ಹೇಳ್ಬೋದು. ನೆಕ್ಸ್ಟ್ ಮೂರು ಕೌಲುಗಳ ಸಿದ್ಧಾಂತ, ಇತರ ಪ್ರತಿಪಾದಕರು ಯಾರಂತ ನೋಡಿದ್ರೆ ಸ್ಟೇನ್ಬರ್ಗ್ ಅಂತ ಹೇಳ್ಬೋದು. ಸ್ಟೇನ್ಬರ್ಗ್ ಅವರ ಮೂರು ಕೌಲುಗಳ ಸಿದ್ಧಾಂತದ ಪ್ರತಿಪಾದಕರು ಅಂತ ಹೇಳ್ಬೋದು. ಈ ಬುದ್ಧಿಶಕ್ತಿ ಸಿದ್ಧಾಂತದ ಮೇಲೆ ಹಲವಾರು ಬಾರಿ ಪ್ರಶ್ನೆಗಳು ಕೇಳಿದಾರೆ ಈಗಾಗಲೇ. ನೆಕ್ಸ್ಟ್ ಇನ್ನು ಮನೋವಿಜ್ಞಾನದ ಮನೋವಿಜ್ಞಾನದ ವಿಧಾನಗಳ ಮತ್ತು ಪ್ರತಿಪಾದಕರು ಇವ್ರ ಕುರಿತು ಸಂದೇಶ ಇವರ ಇವ್ರದ್ದು ಸ್ವಲ್ಪ ಡಿಸ್ಕಸ್ ಮಾಡೋಣ. ಇವ್ರ ಬಗ್ಗೆ ಸ್ವಲ್ಪ ಅಂತರಾವಲೋಕನ ವಿಧಾನ ಇದನ್ನ ಪ್ರತಿಪಾದನೆ ಮಾಡಿದವರು ಅಥವಾ ಇದನ್ನ ಕಂಡುಹಿಡಿದಾರೆ ಅಂತ ನೋಡಿದ್ರೆ ಇಬ್ನಿ ಟಿಶ್ ಇ ಬಿ ಟಿಶ್ನರ್ ಅಂತ ಹೇಳ್ಬೋದು ನೋಡ್ರಿ. ಅಂತರಾವಲೋಕನ ಅಂದ್ರೆ ಯಾವುದೋ ಒಬ್ಬ ವ್ಯಕ್ತಿ ತನ್ನಷ್ಟಕ್ಕೆ ತಾನ ತನ್ನ ಅಂತರಾಳಕ್ಕೆ ಏನ್ ಮಾಡ್ದ, ತನ್ನ ವರ್ತನೆಯನ್ನ ಏನ್ ಮಾಡ್ದ, ವರ್ತನೆಯಲ್ಲಿ ಬದಲಾವಣೆ ತಂದುಕೊಳ್ಳೋದು. ಇದನ್ನ ನಾವು ಅಂತರಾವಲೋಕನ ವಿಧಾನ ಅಂದ್ರೆ ಇದಕ್ಕೆ ಇಂಗ್ಲಿಷ್ನಾಗ ಇಂಟ್ರಾಸ್ಪೆಕ್ಷನ್ ಮೆಥಡ್ ಅಂತ ಕರಿತೀವಿ ನಾವು. ನೆಕ್ಸ್ಟ್ ವೀಕ್ಷಣಾ ವಿಧಾನ ಅಂದ್ರ ಅಬ್ಸರ್ವೇಷನ್ ಮೆಥಡ್, ಇದರ ಪ್ರತಿಪಾದನೆ ಮಾಡಿದವರು ಯಾರಂತ ನೋಡಿದ್ರೆ ಜೆ ಬಿ ವ್ಯಾಟ್ಸನ್ ಅಂತ ಹೇಳ್ಬೋದು. ಜೆ ಬಿ ವ್ಯಾಟ್ಸನ್ ಅವರ ವೀಕ್ಷಣಾ ವಿಧಾನದ ಅಬ್ಸರ್ವೇಷನ್ ಮೆಥಡ್ ಪ್ರತಿಪಾದಕರು ಅಂತ ಹೇಳ್ಬೋದು. ಪ್ರಾಯೋಗಿಕ ವಿಧಾನ, ಇದನ್ನ ನಾವು ಇಂಗ್ಲಿಷ್ನಾಗ ಎಕ್ಸ್ಪೆರಿಮೆಂಟಲ್ ಮೆಥಡ್ ಅಂತೀವಿ. ಇದ್ರ ಪ್ರತಿಪಾದಕರು ಯಾರಂತ ನೋಡಿದ್ರ will helm ಉಂಟ್ ಅವರ ಪ್ರಾಯೋಗಿಕ ವಿಧಾನದ ಪ್ರತಿಪಾದಕರು ಅಂತ ಹೇಳ್ಬೋದು. ವ್ಯಕ್ತಿ ಅಧ್ಯಯನ, ಇದು ನಾವು ಇಂಗ್ಲಿಷ್ನಾಗ ಕೇಸ್ ಸ್ಟಡಿ ಅಂತೀವ. ಇದ್ರ ಪ್ರತಿಪಾದ ಅಂದ್ರೆ ಇದ್ರ ವ್ಯಕ್ತಿ ಅಧ್ಯಯನದ ಪ್ರತಿಪಾದಕರು ಅಥವಾ ಕಂಡುಹಿಡಿದವರು ಯಾರಂತ ನೋಡಿದ್ರೆ ಡಿ ಎಫ್ ಡಿ ಬುಕ್ಸ್ ಅಂತ ಹೇಳ್ಬೋದು. ಇದು ಕೂಡ ಆಲ್ರೆಡಿ ಎಕ್ಸಾಮ್ ಆಗೈತೆ ನೋಡ್ರಿ. ಎಕ್ಸಾಮ್ದಾಗ ಇದು ಮಾಡ್ಕೊ ಇದನ್ನು ಕೂಡ ಏನ್ ಮಾಡ್ತಾರ ಪ್ರಶ್ನೆ ಕೇಳಿದಾರ ಆಲ್ರೆಡಿ. ವ್ಯಕ್ತಿ ಅಧ್ಯಯನದ ಪ್ರತಿಪಾದಕರು ಯಾರಂತ ಕೇಳಿದಾರ. ನೆಕ್ಸ್ಟ್ ಇವ್ ಇವ್ರು ಕೂಡ ಅಂತರಾಲೋಕದ ಇದು ಕೂಡ ಆಲ್ರೆಡಿ ಪ್ರಶ್ನೆ ಆಗೈತಿ. ಹಾಗೆ ಪ್ರತಿಯೊಂದು ಮನೋವಿಜ್ಞಾನದ ವಿಧಾನ ವಿಧಾನಗಳನ್ನು ನೋಡ್ಕೊರಿ, ಜೊತೆಗೆ ಅವರ ಪ್ರತಿಪಾದಕರು ಯಾರಂತ ನೋಡ್ಕೊರಿ. ನೆಕ್ಸ್ಟ್ ಕೊನೆಯದಾಗಿ ಕಲಿಕೆಯ ನ್ಯೂನತೆಗಳು ಇವು ಡಿಸ್ಕಸ್ ಮಾಡಿ ಇವಾಗ. ಡಿಸ್ಲೆಕ್ಸಿಯಾ ಅಂದ್ರೆ ಓದುವಿಕೆ, ಯಾವುದೋ ಒಂದು ವ್ಯಕ್ತಿ ಓದುವಿಕೆ ಅಥವಾ ಕಾಗುಣಿತ ದೋಷ ಸಮಸ್ಯೆ ಹೊಂದಿತ್ತಂದ್ರ ಅವನ ಅದಕ್ಕೆ ಏನಂತ ನೋಡಿದ್ರೆ ಡಿಸ್ಲೆಕ್ಸಿಯಾ ಸಮಸ್ಯೆಯನ್ನ ಹೊಂದಿದ ಅಂತ ಹೇಳ್ಬೋದು. ಡಿಸ್ಲೆಕ್ಸಿಯಾ ಓದುವಿಕೆ ಮತ್ತ ಕಾಗುಣಿತ ದೋಷ ಸಮಸ್ಯೆ ಅಂತ ಹೇಳ್ಬೋದು. ನೆಕ್ಸ್ಟ್ ಡಿಸ್ಗ್ರಾಫಿಯಾ ಅಂದ್ರೆ ಬರವಣಿಗೆ, ಇಲ್ಲಿ ಗ್ರಾಫ್ ಅಂದ್ರೆ ಬರೆಯೋದಂತ ಬರವಣಿಗೆ ಸಮಸ್ಯೆಯನ್ನು ಹೊಂದಿರೋದನ್ನ ನಾವು ಡಿಸ್ಗ್ರಾಫಿಯಾ ಅಂತೀವಿ. ನೆಕ್ಸ್ಟ್ ಡಿಸ್ಪೋನಿಯಾ, ಡಿಸ್ಪೋನಿಯಾ ಅಂದ್ರೆ ಫೋನ್ ಅಂದ್ರೆ ಮಾತಾಡೋದು ಅಂದ್ರೆ ಉಚ್ಚಾರಣೆ ಶಬ್ದ ಅಂದ್ರೆ ನಾವು ಮಾತಾಡೋದ ಮಾತಾಡ್ತಿಲ್ಲ ಇದು ಉಚ್ಚಾರಣೆ ಅಥವಾ ಮಾತಿನ ಸಮಸ್ಯೆಯನ್ನು ಹೊಂದಿರೋ ನಾವು ಏನಂತೀವಿ ಡಿಸ್ಪೋನಿಯಾ ಅಂತ ಹೇಳ್ತೀವಿ, ಕಲಿಕಾ ನ್ಯೂನತೆಗಳು. ನೆಕ್ಸ್ಟ್ ಡಿಸ್ಕ್ಯಾಲ್ಕ್ಯುಲಿಯಾ ಅಂದ್ರೆ ಅಂಕಗಣಿತ ಅಥವಾ ಲೆಕ್ಕಾಚಾರದ ಸಮಸ್ಯೆ ಅಂತ ಹೇಳ್ಬೋದು. ಡಿಸ್ಕ್ಯಾಲ್ಕ್ಯುಲ್ ಅಂದ್ರೆ ಕ್ಯಾಲ್ಕ್ಯುಲ್ ಅಂದ್ರೆ ಆಟೋಮೆಟಿಕ್ ಮ್ಯಾಥ್ಸ್ ಗಣಿತ ಅಂತ ಅದು ಬರ್ತೈತಿ. ಹಾಗಾಗಿ ಅಂಕಗಣಿತ ಮತ್ತು ಲೆಕ್ಕಾಚಾರದ ಸಮಸ್ಯೆ ಅಂತ ಹೇಳ್ಬೋದು. ಡಿಸ್ಪಾಜಿಯಾ ಅಂದ್ರೆ ಭಾಷಾ ಅಥವಾ ಪದ ಸಮಸ್ಯೆಯನ್ನು ಹೊಂದಿರುವುದನ್ನು ನಾವಂತೀವಿ ಡಿಸ್ಪಾಜಿಯಾ ಅಂತೀವಿ. ನೆಕ್ಸ್ಟ್ ಡಿಸ್ಪ್ರೆಕ್ಷಿಯಾ, ಇದು ಸಮನ್ವಯ ಕೌಶಲ್ಯಗಳ ಮೇಲೆ ಪ್ರಭಾವ ಬೀರುವುದನ್ನು ನಾವಂತೀವಿ ಡಿಸ್ಪ್ರಾಕ್ಷಿಯಾ ಅಂತೀವಿ. ಹಾಗಾಗಿ ಈ ಕಲಿಕಾ ನ್ಯೂನತೆ ಐತ್ಲಾ ವೆರಿ ವೆರಿ ಇಂಪಾರ್ಟೆಂಟ್. ಯಾಕಂದ್ರೆ ಇದ್ರ ಮೇಲೆ ಹಲವಾರು ಬಾರಿ ಏನ್ ಮಾಡ್ತಾರೆ ಆಲ್ರೆಡಿ ಪ್ರಶ್ನೆಗಳು ಕೇಳಿ ಪ್ರತಿಯೊಂದ್ರ ಮೇಲೆ ಆಲ್ಮೋಸ್ಟ್ ಪ್ರಶ್ನೆಗಳನ್ನ ಕೇಳಿದಾರೆ. ಹಾಗಾದ್ರೆ ಇಲ್ಲಿವರೆಗೂ ನಾನು ಶೈಕ್ಷಣಿಕ ಮನೋವಿಜ್ಞಾನದ ಒಂದಿಷ್ಟು ಮಾಹಿತಿಗಳನ್ನ ನಿಮ್ಮೊಂದಿಗೆ ಡಿಸ್ಕಸ್ ಮಾಡಿದ್ದೀನಿ. ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ವಾಚ್ ಮಾಡ್ತಾ ಇದ್ರ, ಈ ವಿಡಿಯೋ ನಿಮಗೆ ಇಷ್ಟ ಅನ್ಸಿದ್ರೆ ಸಾಧ್ಯವಾದಷ್ಟು ಲೈಕ್ ಮಾಡಿ, ನಿಮ್ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.